Akashvani Mangalore. ಜವನೆರೆ ಕಲ ತುಳು ಯುವವಾಣಿ. ಕೇನೊಂದುಲ್ಲರು ನೂದು ಪಾಯಿಂಟ್ ಮೂಜಿ ಮೆಗಾ ಹರ್ಟ್ಸ್ಡ್ ಅಂಚೆನೆ ಮೀಡಿಯಂ ವೇವ್ ಸಾರತ್ತ ಎನ್ಪತ್ತೊಂಬ ಕಿಲೋ ಹರ್ಟ್ಸ್ಡ್ ಒಂದು ಆಕಾಶವಾಣಿದ ಮಂಗಳೂರು ಕೇಂದ್ರ. ಕೇನೊಂದಿಪ್ಪುನ ಚಿತ್ರ ಮಾತ ಮೆಗ್ಗಿಯ ಪಲಯೆ ತಗಯ ತಂಗಡಿ ತಮ್ಮಲೆ ಅರುವದಿ ಎಲ್ಲಿಯ ಮಲ್ಲೆ ಆಣು ಪೊಣ್ಣು ಎಸ್ ಟೋಟಲಿ ಪನೊಡಾಣ ಮೋಕಿಡು ಕೇನ್ನ ಚಿತ್ರ ಒಂಜಿ ರಾಶಿದ ಕುಟುಂಬಗ್ ತೋಳೊಯ್ತದ ಸೊಲ್ಮೆ ಸಂದ ಒಂದು ಇನ್ನಿತ ಕಾರ್ಯಕ್ರಮನು ಶುರು ಮಲ್ತೊಂದುಲ್ಲ ಯಾನು ಚಿಂತನ್ ವಿನ್ಯಾಸ. ಒಂದು ನಮ್ಮ ಗಟ್ಟಿ ಮುಟ್ಟದ ಲಟ್ಟ ಜವನಿರ್ನ ಪೆರ್ಮೆದ ಕಾರ್ಯಕ್ರಮ ಜವನೆರೆ ಕಲಾ. ಒಂಜಿ ಕಾರ್ಯಕ್ರಮ ಪೊರ್ಲುಡು ನಡಪೊಡಾಂಡ ಜನಮಾನಿಲಿನ ಉಪಸ್ಥಿತಿ ಅಂಚನೆ ಮಲ್ಲ ಬಿನ್ನೆರ್ನ ಉಪಸ್ಥಿತಿ ಅತ್ಯಗತ್ಯ. ಒಂಜಿ ನೃತ್ಯ ಹಾಡುಗಾರಿಕೆ ಇತ್ತಂಡ ಒಂಜಿ ಕಾರ್ಯಕ್ರಮಕ್ಕೆ ಪೊರ್ಲು ಮಲ್ಪೊಲಿ. ಅಣ ಅಂಚಿನ ಕಾರ್ಯಕ್ರಮನ ಅರ್ಥಗರ್ಭಿತವಾದ ವಿವರಣೆ ಕೊರ್ಜಿಂದಾಂಡ ಆ ಕಾರ್ಯಕ್ರಮಗೊಂಜಿ ದೇಕಿ ಬರ್ಪುಜಿ. ಅಂಚಾದ ಈ ನಿರೂಪಣೆ ಪನ್ಪುನವು ಅತಿ ಅಗತ್ಯ. ನಮ್ಮ ಇನ್ನಿತ ಕಾರ್ಯಕ್ರಮಡ್ ನಿರೂಪಣೆ ಕ್ಷೇತ್ರಡ್ ವಿಶೇಷ ಸಾಧನೆ ಮಲ್ತನಂಚಿತ್ತನ ಹಲವಾರು ಕಡೆಡ್ ಕೆಲವಾರು ಮಾನಾದಿಗೆ ಪಡೆದು ನಿರೂಪಣಾ ಕ್ಷೇತ್ರಡು ರಾಜ್ಯವ್ಯಾಪಿಯಾದ ಮಿನ್ಕೊಂದಿಪ್ಪನ ಚಿತ್ರ ತುಳುನಾಡದ ಮಲ್ಲ ಪ್ರತಿಭೆ ಪ್ರಜ್ಞಾ ಓಡಿಲ್ನಾಲ. ಪ್ರಜ್ಞಾ ಓಡಿಲ್ನಾಲ ಇರೆಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ ಪ್ರಜ್ಞಾ, ಈರ್ನ ಬಗ್ಗೆ ನಮ್ಮ ಕೇಳುಗೆರೆಗೆ ಬಿಡೋದು ರಡ್ಡು ಬಾತೆರ ಬನ್ಲಿ.
ಆಕಾಶವಾಣಿದ ಕೇಳುಗರಿಗೆ ಮಾತ್ರೆಗ್ಲ ನಮಸ್ಕಾರ.
ಹ್ಮ್
ಯಾನು ಪ್ರಜ್ಞಾ ಓಡಿಲ್ನಾಳ, ಮೂಲತಃ ಯಾನು ಬೆಳ್ತಂಗಡಿದಾಲ್.
ಹ್ಮ್ ಹ್ಮ್
ಓಡಿಲ್ನಾಳ ಪಂಡ ಅಲ್ಪದೊಂಜಿ ಗ್ರಾಮ.
ಹ್ಮ್
ಅಲ್ಪರ್ದು ಬತ್ತದ ಒಂಜಿ ನಿರೂಪಣಾ ಕ್ಷೇತ್ರಡ್ ದುಂಬು ಪೋವೊಂದುಪ್ಪುನ ಒಂಜಿ ಕಿನ್ಯ ಪ್ರತಿಭೆ.
ಹ್ಮ್ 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 ಅಂಚ ಎಂಕ್ಲೆಗ್ ಉಂಡ ಒಂಜಿ ಮಲ್ಲ ಪ್ರತಿಭೆ ಅಂದ್ ಪಂಡೇರು.
ಅಂಚ ಹ್ಮ್
ಅಂಚ ಒಂಜಿ ಆ ಮಲ್ಲ ಪ್ರತಿಭೆ ಎಂಕ್ಲೆ ಒಂಜಿ ಬಿನ್ಯದ ಎತ್ತದು ಅರೆನ ಒಂಜಿ ಆ ಜವನರಿಗೆ ಬಿಡೋದು ಆರ್ಡ ಬಗ್ಗೆ ಒಂಜಿ ಕೇನ್ ಪಗ ಒಂಜಿ ಪನ್ಪುನ ವಿಷಯ ಹಿಡ್ದು ಇರೆನಿ ಕಾರ್ಯಕ್ರಮಗಳು ಎತ್ತದ.
ಎಸ್
ಅಂಚ ಈ ಇರೆಗ್ ಈ ನಿರೂಪಣಾ ಕ್ಷೇತ್ರಡ್ ಒಂಜಿ ಆಸಕ್ತಿ ಮಲ್ಪುನ ಆಸಕ್ತಿ ಎಂಚ ಬತ್ತನ ಇರೆಗ್?
ಕಿನ್ಯರ್ದಿಂಚಿಲ ಮಸ್ತ್ ಆಸಕ್ತಿ.
ಹ್ಮ್
ಒಂಜಿನೇ ಕ್ಲಾಸ್ ಉಪ್ಪುನಗ ಯಾನ್ ರಡ್ಡನೇ ಕ್ಲಾಸ್ಡ್ ನಿರೂಪಣೆ ಮಲ್ಪರಗ್ ಸ್ಟೇಜಿಗೆ ಪೋದಿತ್ತೆ.
ಹ್ಮ್ ಹ್ಮ್
ಎನ್ನ ಪಪ್ಪ ಡ್ರಾಮಾ ಆರ್ಟಿಸ್ಟ್ ಆದಿತ್ತೆರ್.
ಹ್ಮ್ ಹ್ಮ್
ಎನ್ನ ಇಲ್ಲಡ್ ಎನ್ನ ಅಣ್ಣೆ ಮೆಗ್ಗೆಲ ಡ್ರಾಮಾ ಆರ್ಟಿಸ್ಟ್ ಆಯ್ನೆಡ್ದಾವರ.
ಹ್ಮ್
ಸೊ ಐಡ್ ಬೊಕ್ಕ ಎಂಕ್ ಐಟ್ ಇಂಟ್ರೆಸ್ಟ್ ಇತ್ತುಂಡು ಆರ್ಟಿಸ್ಟ್ ಆದ್.
ಓಕೆ ಹಾಂ ಹಾಂ ಹಾಂ
ಅವು ಬೊಕ್ಕ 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 ಇಂಪ್ರೂವ್ ಆದ್ ಸ್ಕೂಲ್ ಪೂರ ಎಂಕ್ ಸಪೋರ್ಟ್ ಮಲ್ತದು ಯಾನ್ ಸ್ಟೇಜಿಗೆ ಪೋದು ಬೊಕ್ಕ ಒಂಜಿ ಪ್ರೊಫೆಷ್ನಲ್ ಆದ್ ಆಂಕರ್ ಆಕ್ಕ ಪನ್ಪಿನ ಡಿಸಿಷನ್ಗ್ ಬತ್ತುಂಡು.
ಹ್ಮ್ ಅಂಚ ಪಂಡ ಇರೆಗ್ ಒಂಜಿ ಬೈ ಬರ್ತ್ ಒಂಜಿ ಕಲಾ ಜೀವನದ ಬಗ್ಗೆ ಇರೆಗ್ ಒಂಜಿ ಬೈ ಬರ್ತ್ ಒಂಜಿ ಬೈದನ್ ಮಂಡದು ಒಂಜಿ ಆಸಕ್ತಿಯ ಬೈದನ್ ಮಂಡದು ಪನೋಲಿ.
ಹಾ ಹಾ ಆಸಕ್ತಿ ಹಾ ಅಂದ್ ಹಾ
ಅಂಚ ಅಂಚ ಬೊಕ ಇಂದು ಸ್ಟಾರ್ಟ್ ಜರ್ನಿ ಸ್ಟಾರ್ಟ್ ಆಯ್ನೆ ಪಂಡ ಒಂಜಿ ಈ ಮೇರು ಘಟ್ಟಗ್ ಪೋಪುನಿ ಪನ್ಪೆರತೆ, ಅವು ಏಪ ಸ್ಟಾರ್ಟ್ ಆಂಡ್ ಇರೆಗ್?
ಹ್ಮ್ ಎಕ್ಸಾಕ್ಟ್ಲಿ ಯಾನು ಫಸ್ಟ್ ಇಯರ್ ಡಿಗ್ರಿ ಉಪ್ಪುನಗ ಆತ್ನೆ ಟೆಂಚಿತ್ತನ್ ಪಂಡ ಎಜುಕೇಶನ್ ಇಂಪಾರ್ಟೆಂಟ್ ಪಂದ್ ಎನನ್ ಸೈನ್ಸ್‌ಗ್ ಪಾಡ್ದಿತ್ತೆರ್.
ಹ್ಮ್ ಹ್ಮ್ ಹ್ಮ್
ಅಲ್ಪ ಓದುನು ಓದುನು ಓದುನು.
ಹ್ಮ್ ಹ್ಮ್
ಐಡ್ದ್ ಬೊಕ್ಕ ಡಿಗ್ರಿಗಾನಗ ಯಾನ್ ಜರ್ನಲಿಸಮ್ ಕೋರ್ಸ್ ಆಪ್ಟ್ ಮಲ್ತೆ.
ಓಕೆ.
ಐಡ್ದ್ ಬೊಕ್ಕ ಯಾನ್ ಎಕ್ಸಾಕ್ಟ್ ಪಂದ್ ಒಂಜಿ ಪ್ರೊಫೆಷನಲ್ ಲೈಫ್ ಲೀಡ್ ಮಲ್ಪರೆಗ್ ಆಪರ್ಚುನಿಟಿ ತಿಕ್ಕಿಂಡ್.
ಹ್ಮ್ ಹ್ಮ್
ಬೊಕ್ಕ ಒಂಜಿ ಫಸ್ಟ್ ಸ್ಟೇಜ್ ಕೊರಿಯೆರ್.
ಹ್ಮ್
ಆ ಸ್ಟೇಜ್ಡ್ ಸಕ್ಸಸ್ ಆಂಡ್. ಈ ಲಾಯ್ಕ್ ಪಾತೆರುವ, ಲಾಯ್ಕ್ ಎಂ ಸಿ ಮಲ್ಪುವ ಪಂಡೆರ್.
ಹ್ಮ್ ಹ್ಮ್
ಪೋರ್ತೊಂದು ಪೋತಿನ ಫಸ್ಟ್ ಸ್ಟೇಜ್ ಬೊಕ್ಕ ಆ ಎಸ್ ಎಕ್ಸಾಕ್ಟ್ಲಿ.
ಆ ಪಂಡ ಸ್ಟೇಜ್ ಫಿಯರ್ ಒಂಜಿ ಪೋಡಿಗೆ ಪನ್ಪುನ ಇಪ್ಪುಂಡು ಅಂತ ಅಂತ ಅಂಚ.
ಸೊ ಐಡ್ದ್ ಬೊಕ್ಕ ಗ್ರೋತ್ ಆಂಡ್, ಆಪರ್ಚುನಿಟೀಸ್ ಮಸ್ತ್ ತಿಕ್ಕಿಂಡ್, ಜನ ರೆಕೊಗ್ನೈಸ್ ಮಲ್ತೆರ್, ಖುಷಿ ಆಂಡ್.
ಹ್ಮ್ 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 ಅಂಚ ಪಂಡ ಇರೊಂಜಿ ಫಸ್ಟ್ ಸ್ಟಾರ್ಟಿಂಗ್ ಮಲ್ಪೊರತೆ, ಆ ಸ್ಟಾರ್ಟ್ ಮಲ್ಪುನ ಅಂಚಿನ ಒಂಜಿ ನೆನ್ನೆ ಪನೋಲ್ಯ ಜನಕ್ಲೆಗ್ ಎಂಚ?
ಹ್ಮ್ ಖಂಡಿತ. ಕಾರ್ಯಕ್ರಮ ಪನ್ನಗ ನಮ್ಮ ಮಾತ ಕಾರ್ಯಕ್ರಮ ಒಂಜೆ ಲೆಕ್ಕ ಉಪ್ಪುಜತೆ, ಡಿಫ್ರೆಂಟ್ ಡಿಫ್ರೆಂಟ್ ಆದುಪ್ಪುಂಡು.
ಹಾಂ ಆ
ಇತ್ತೆ ಮಾಧ್ಯಮದ ಥ್ರೂ ಪೋನಗ ಈರ್ನ ಶೈಲಿ ಭಾರಿ ಲಾಯ್ಕ್ ಇತ್ತುಂಡು, ಇತ್ತೆ ಅಂಚ ಪೋಪರ್.
ಹ್ಮ್ ಇಜ್ಜಿ ಅಂಚ. ಹಾಂ
ಬಟ್ ಯಾನ್ ಇನ್ಫಾರ್ಮಲ್ ಸ್ಟೇಜ್ ಮೆಹಂದಿ ಫಂಕ್ಷನ್ ಅವು ಪೂರ ಆನಗ ಸುರುಕು ದೇವೆರ್ನ ಆಶೀರ್ವಾದ ಗೆತೊಂದು ಮಲ್ಪುವೆ ಯೂಶ್ವಲಿ.
ಹ್ಮ್ ಹ್ಮ್ ಹ್ಮ್
ಯಾನ್ ಎಂಚ ಇತ್ತೆ ನಾರ್ಮಲ್ ಪನೊಡಂಡ ಹಾಯ್ ನಮಸ್ಕಾರ ಎಂಚೊಲ್ಲರ್, ಯಾನ್ ಫಸ್ಟ್ ಕ್ರೌಡ್ ಇನ್ವಾಲ್ವ್ ಮಲ್ಪೆ, ಐಡ್ದ್ ಬೊಕ್ಕ ಯಾನ್ ಪೀಠಿಕೆ ಕೊರ್ಪೆ.
ಹ್ಮ್ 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 ಹ್ಮ್
ಸೊ ನಮಸ್ಕಾರ ಬೈದು ಸೇರ್ದು ನಂಚಿನ ಮಾತ ಬಿನ್ನೆರೆಲ್ಲ ನಮ್ಮ ಈ ಪೊರ್ಲುದ ಚಾವಡಿ ಲೇಸುಗಳು ಎತ್ತು ಕೊಂಡಾಡೊಂದು ಬಂಧುಲೆ ನಮ್ಮ ತುಳುವೆರು ಮಾತೆರ್ಲ ಸುರೂಕಾದ ಆದಿದೇವರಾಯನಂಚಿನ ಮಹಾಗಣಪತಿ ದೇವರನ್ನ ಸುಗಿತೊನುವ.
ಹ್ಮ್ ಹ್ಮ್ ಹ್ಮ್
ಪ್ರಣಮ್ಯ ಶಿರ್ಸ ದೇವಂ ಗೌರಿಪುತ್ರಂ ವಿನಾಯಕಂ ಭಕ್ತವಾಸ್ಯಂ ಸ್ಮರೇ ನಿತ್ಯಂ ಆಯುಷ್ಕ ಮಾರ್ತೆ ಸಿದ್ಧೆ ಪನ್ಪಿ ಪಾತಿರದ ಒಟ್ಟುಗು ಈ ಗ್ರಾಮದ ದೈವ ದೇವೆರ್ನ ಆಶೀರ್ವಾದ ನಟ್ಟೊಂದು ಬತ್ತು ಸೇರ್ದನ ಜನಮಾನಿಲು ನಿಗ್ಲ ಮಾತೆರ್ನ ಮೋಕೆ ಬೊಕ್ಕ ಪ್ರೀತಿನ್ ನಟ್ಟೊಂದು ನಮ್ಮ ಲೇಸನು ಶುರು ಮಲ್ಪರಗ ನಿಗ್ಲ ಅನವನಕೇನೊಂದುಲ್ಲ.
ಹ್ಮ್ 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 ಓ ಹೋ ಹೋ ಈಗ ಒಂಜಿ ಸಂಸ್ಕೃತದ ಒಂಜಿ ಶ್ಲೋಕ ಪಂಡರತ, ವಾ ಅವು ಸೂಪರ್ ಇತ್ತು, ಭಾರಿ ಖುಷಿ ಆಂಡ್ ಕೇಂದ್.
ಹಾ Thank you.
ಅಂಚ ಒಂದು ಇದು ಮಲ್ಲ ಮಟ್ಟದ ಒಂಜಿ ಎಕ್ಸ್ಪೀರಿಯನ್ಸ್ ದಾದ ನೆಟ್?
ಮಲ್ಲ ಮಟ್ಟದ ಪಂಡ ಯಾನ್ ಒಂಜಾತ್ ಮ್ಯೂಸಿಕಲ್ ನೈಟ್ಸ್ ಹೋಸ್ಟ್ ಮಲ್ದೆ.
ಹ್ಮ್ ಹ್ಮ್
ಅವು ಮುಲ್ಪ ಮಾತ್ರ ಅತ್, ಬೆಂಗ್ಳೂರ್, ಧಾರವಾಡ, ಸಕಲೇಶ್ಪುರ್, ಮಡಿಕೇರಿ ಅಲ್ಪಪುರ ಪೋತೆ.
ಓ ಹೋ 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 ಹ್ಮ್ ಹ್ಮ್
ಆ್ಯಂಡ್ ಸುಮನ್ ತಲ್ವಾರ್ ಮೊಗಲ್ ಮಾತ ಇತ್ತಿನ ಸ್ಟೇಜಸ್ ಯಾನ್ ಹೋಸ್ಟಿಂಗ್ ಮಲ್ದೆ.
ಹ್ಮ್ ಹಾ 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 ಒಂಜಿ ಇನ್ಸ್ಪಿರೇಷನ್ ತಿಕ್ಕದನೆ.
ಅಕಲ್ನೇರ್ದು ಎಂಕ್ ಇನ್ಸ್ಪಿರೇಷನ್ ಬೊಕ್ಕ ರೆಕೊಗ್ನೈಸೇಷನ್ ತಿಕ್ಕದುಂಡು.
ಓ
ಅಕಲ್ ಬೊಕ್ಕ ಅಪ್ರಿಷಿಯೇಟ್ ಮಲ್ದೆರ್.
ಹ್ಮ್ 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 ಹ್ಮ್
ಬೊಕ್ಕ ನಮ್ಮನ ಮೂಲ್ಕಿಡ್ ಮಾತ ಮಲ್ಲ ಮಲ್ಲ ಸಮಾವೇಶಲ್ ಪೂರ ಆಪುಂಡು, ಮೂಲ್ಕಿ ಬಂಟ್ವಾಳಡ್ ಪೂರ.
ಹ್ಮ್ ಹ್ಮ್ ಹ್ಮ್
ಎವ್ರಿ ಇಯರ್ ಎನನ ಐಕ್ ಆಂಕರ್ ಆದ್ ಇನ್ವೈಟ್ ಮಲ್ಪುವೆರ್ ಡೆಫಿನೆಟ್ಲಿ.
ಹ್ಮ್ ಹ್ಮ್ ಹ್ಮ್
ಅಂಚಾದ್ ಎಂಕ ಒಂಜಿ ಹ್ಯಾಪಿಯೆಸ್ಟ್ ಮೊಮೆಂಟ್, ಪ್ರೌಡ್ ಪನ್ಪುನೇರ್ದ್ ಖುಷಿ ಆಪುಂಡು.
ಹಾ
ಒರಲ್ ಎತ್ತಿನಕುಲು ಕುಡ ಲೆಪ್ಪುವೆರ್ ಆ ಸ್ಟೇಜ್ಗ್. ಹಾ
ಖಂಡಿತ ಖಂಡಿತ. ಅಂಚ ಇದು ಈ ಎಕ್ಸ್ಪೀರಿಯನ್ಸ್ ಪನ್ಪತೆ, ಇದು ಎಕ್ಸ್ಪೀರಿಯನ್ಸ್ ಆವಡಾಂಡ ಐಟ್ ಪಿರಾವುಡು ಕೆಲವೊಂಜಿ ಬೇನಲ ಇಪ್ಪುಂಡು ಗೊತ್ತಾಂಡೆ.
ಹ್ಮ್ ಹ್ಮ್ ಖಂಡಿತ.
ಸೊ ಒಂಜಿ ದಾದಾನ್ಲ ಇರೆಗ್ ಅಂಚಿನ ಒಂಜಿ ಅನುಭವ ಆತುಂಡ?
ಹಾ ಆತುಂಡು.
ಹ್ಮ್
ಅವು ಒರ ನಮ್ಮ ಗ್ರೋತ್ ಆಯ ಪಂಡಿ ಬೊಕ್ಕ ಓಲ ಇಶ್ಯೂ ಆಪುಜಿ ಗೊತ್ತಂಡೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಪೋಪತುಲೆ ಹಳ್ಳಿರ್ದ್ ಬತ್ತಿನ ಪೊಣ್ಣು ಈ ಸ್ಟೇಜಿಗೆ ಬನ್ನಗ ಆ ಲೇಟ್ ನೈಟ್ ಬರ್ಪಲ್ ಪನ್ಪಿನ ಮಲ್ಲ ಕ್ವೆಶನ್ ಬತ್ತಿಪ್ಪುಂಡು.
ಹ್ಮ್ ಹ್ಮ್ ಕರೆಕ್ಟ್, ಯಾನ್ ಅವೇ ಕ್ವಶನ್ಗೆ ಬರ್ಪೈತೆ ಆಕ್ಚುಲಿ.
ಹಾ ಹಾ ಸೊ ಯಾನ್ಲಲ ಅಂಚನೆ ಇತ್ತುಂಡು.
ಹಾಂ ಹಾ ಹಾ. ಹ್ಮ್.
ಲೇಟ್ ನೈಟ್ ಬರ್ಪಲ್ ಏರ್ ಬುಡ್ಪೆರ ದಾದನ ಇಂಚ ಕ್ವೆಶನ್ಸ್ ಮಾತ ಬರ್ಪುಂಡು.
ಹಾ. ಹ್ಮ್.
ಎನ್ನ ಪ್ರಕಾರ ಪ್ರತಿ ಒರಿಯಾಗ್ಲ ಅವು ಆಣ ಆಂಡಲ ಬರ್ಪುಂಡು ತೋಜೋಡು. ಮಿಡ್ ನೈಟ್ ಬನ್ನಗ ದೂರ ಪೋಯೆರ, ಓಲ್ ಪರ್ರೆ ಪೋಯೆರ, ಕುಲ್ಲೆರ ಪೋಯೆರ, ಜವನೆರ್ ಪೂರ ಕ್ವೆಶನ್ ಅಂಚ ಮಾತ ಜವನೆರ್ ಅಂಚ ಉಪ್ಪುಜೆರ್ ಡೆಫಿನೆಟ್ಲಿ.
ಖಂಡಿತ. ಹ್ಮ್. ಹ್ಮ್ ಹ್ಮ್. Correct correct.
ಏತೋ ಜನಕ್ಲೆನ ಜೀವನಡ್ ಹಾರ್ಡ್ ವರ್ಕ್ ಮಲ್ತೊಂದು ಉಪ್ಪುವೆರ್.
ಹ್ಮ್ ಹ್ಮ್.
ಎಂಕಲ ಅವ್ವೇ ಫೇಸ್ ಮಲ್ತಿತ್ತೆ ಯಾನ್.
ಹ್ಮ್ ಹ್ಮ್ ಹ್ಮ್.
ಸಮ್ ಟೈಮ್ ಅಪಗ ಎಂಡ ವೆಹಿಕಲ್ ಇಜ್ಜಿ, ಸ್ಟಾರ್ಟಿಂಗ್ ಜರ್ನಿ ಅತೆ. ಎನ್ನ ಪಪ್ಪ ಒಂಜಲ ಮ್ಯಾಕ್ಸಿಮಮ್ ಪಪ್ಪ ಎತ್ತೊಂದು ಪೋಂದಿತ್ತೆರ್.
ಅಂದ್ ಹ.
If ಪಪ್ಪ ನೇಡ್ದು ಸಾಧ್ಯ ಆಯ್ಜಿಂಡ ಇಂಚ ಪೋದ್ ಬರೋಡ ಆಪೇದುಂಡು.
hmm hmm. ಹ್ಮ್. ಹ್ಮ್.
ಸ್ಕೂಟಿಲ ಇಜ್ಜಿ, ಕಾರ್ಲ ಇಜ್ಜಿ ಅನಗ ಯಾನ್ ಡಿಪೆಂಡ್ ಆವೊಡ ಆಪೇದುಂಡು.
ಹ್ಮ್ ಹ್ಮ್.
ಅಪಗ ಲೇಟ್ ನೈಟ್ ಬನ್ನಗ ಸಮ್ ಆಫ್ the issues ಎಂಕ್ಲು ಕೇನ್ನು scenes ಪೂರ ಇತ್ತುಂಡು.
ಹ್ಮ್ ಹ್ಮ್.
ಬಟ್ ಏಪ ಎನ್ನ ಪುದರ್ ಒಂಜಿ ಓಕೆ ಫೈನ್ ಮೂಲು ಬೇಲೆ ಪೋದ್ ಬರೊಂದುಲ್ಲ ಅರ್ಥ ಆನಗ ಅಕ್ಲ ಅದೇ ಸೈಲೆಂಟ್ ಆತಿನಲ ಇನ್ಸಿಡೆಂಟ್ಸ್ ಉಂಡು.
ಹ್ಮ್. ಇನ್ಸಿಡೆಂಟ್ ಉಂಡು.
ಹ್ಮ್
ಓಹೋ. ಇತ್ತೆ ಆ, ಇಂಚಿನ ಮಾತ ಒಂಜಿ ಪ್ರಸಂಗಲು ಎದುರಾದ್ ಬನ್ನಾಗ ನಮ್ಮ ಜೀವನ ನೆನ್ ಕಡಿಪೆರೆ ಆಪುಜಿ, ಪಂಡ ಅಡಿಗೆ ಬುಡ್ದು ಬುಡಿಯರೆ ಆಪುಜಿ, ಮುನ್ನುಗ್ಗೊಂದು ಪೋಡುಂದು ಇರು ಪನ್ಪಾರ್ ಜನಕ್ಲೆಗ್.
ಹ್ಮ್ ಹ್ಮ್ ಅಂದ್ ಖಂಡಿತ ಎಸ್. ಬೊಕ್ಕ ಎನ್ನ ಪೇರೆಂಟ್ಸ್ ಎಲ್ಲ ಅವ್ವೆ ಜವನೆರ್ ಮೇನ್ಲಿ ಅಂದ್.
ಹ್ಮ್. ಹ್ಮ್.
ಇತ್ತೆ ನಾಲ್ ಜನ ಪನ್ಪೆರ್ ಪಂದ್ ಯಾನ್ ಸೈಲೆಂಟ್ ಆದ್ ಕುಲ್ಲಿಂಡ ಎನ್ನ ಪುದರ್ ಬರ್ರೆಗ ಪಾಸಿಬಲ್ ಇಜ್ಜತೆ ಮಾತೆರ್ಲ.
ಹ್ಮ್. ಹ್ಮ್. ಅಂದ್ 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 ಪಂಡ ಹಾ ಪಂಡ ಈ ಜೀವನದ ಒಂಜಿ ಪುದರ್ ಮಲ್ಪೊಡು, ಬೊಕ್ಕೊಂಜಿ ಕಾಸು ಮಲ್ಪೊಡು.
ಹಾ, <laughs> ಸ್ಪೆಷಲಿ ಇಂಡಿಪೆಂಡೆಂಟ್ ಆದುಪ್ಪುಲೆ, ಆ ಎರೆಗ್ಲ ಡಿಪೆಂಡ್ ಆವೊಡ್ಚಿ.
ಜವನರಿಗೆ ಸ್ಪೆಷಲಿ ಪನೊಡು ಫಸ್ಟ್ ಕಾಸು ಮಲ್ಪೊಡು, ಬೊಕ್ಕ ಪುದರ್ ಮಲ್. ಕರೆಕ್ಟ್. ಹಾ. ಹ್ಮ್.
ಏತ್ ಟೈಮ್ ಪಪ್ಪ ಅಮ್ಮಡ ಕೇಂದ್ ನಮ್ಮ ಬದುಕೊಲಿ ಪನ್ಪುನು ಮಲ್ಲ question mark.
ಕರೆಕ್ಟ್, absolutely Correct ಕರೆಕ್ಟ್.
ಹಾ.
ಅಂದ ಅಂದ್ ನಿರೂಪಣಾ ಕ್ಷೇತ್ರಕ್ಕೆ ನಮ್ಮ ತಂಜಿ ಜವನೀರ್ ಪೋಡ್ನಾಡ ಐಕ್ ದಾದ ಪ್ರಿಪರೇಷನ್ ಉಂಡು?
ಹ್ಮ್ ನಿರೂಪಣಾ ಕ್ಷೇತ್ರಕ್ಕೆ ಪ್ರಿಪರೇಷನ್ ಪಂಡ ಬುಕ್ಸ್ ಓದೋಡು. ಅಕಲ್ ಅಕಲ್ ಒಂಜಿ ಬಂಡಲ್ ಆಫ್ ನಾಲೆಜ್ ಉಪ್ಪೊಡು.
ಹ್ಮ್ ಹ್ಮ್. ಹ್ಮ್.
ಇತ್ತೆ ಒಂಜಿ ವರ್ಡ್ಸ್ ಯೂಸ್ ಮಲ್ಪೊಡು ಪಂಡಲ ಮೋಸ್ಟ್ಲಿ ಇರ್ಲ ಅಬ್ಸರ್ವ್ ಮಲ್ತುಪ್ಪುವರು.
ಹ್ಮ್. ಹ್ಮ್.
ಇತ್ತೆ ಇತ್ತೆ ಮಸ್ತ್ ಜನ ನಿರೂಪಕಿರ್ ಬೈದೆರ್.
ಹ್ಮ್.
ಆಂಡ ನಮ್ಮನ ಮಿಕ್ಸ್ ಆಫ್ ಲ್ಯಾಂಗ್ವೇಜ್ ಆದುಪ್ಪಡು, ಪ್ರೊನೌನ್ಸಿಯೇಷನ್ ಆದುಪ್ಪಡು, ಮಾತೆರಡೆರೆಗ್ ಪರ್ಫೆಕ್ಟ್ ಅಂತ ತೋಜರ ಸಾಧ್ಯ ಇಜ್ಜಿ.
ಹ್ಮ್. ಹ್ಮ್. ಕರೆಕ್ಟ್.
ಮಾತೆರ್ಲ ಆಪ್ಟ್ ಮಲ್ಪೆರ್ ಯಾಲ್ನ ಪೋಪೆ ಪಂದ್ ಎನ್ನಿವೆರ್. ಬಟ್ ಅಲ್ಪ ಲಾಟ್ ಆಫ್ ಪ್ರಿಪೇರ್ಡ್ನೆಸ್ ಬೋರ್ಡ್ ಆಪುಂಡು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂಜಿ ಓದಡ್ ಐಕೊಂದು ಕೋರ್ಸಸ್ಲ ಉಂಡವೆ.
ಹಾ ಹಾ.
ಆಂಡ ಯಾನ್ ಪನ್ಪಿನಿ ಕೋರ್ಸಸ್ ಮಲ್ತದೆ ಈ ರ್ಯಾಂಕರ್ ಆವೊಡುಂದಿಜ್ಜಿ.
ಅಂದ್.
ಇರೆಗಾ ಡೆಡಿಕೇಶನ್ ಕಲ್ಪೋಡ್ ಪನ್ಪಿನ ಮನಸ್ ಇತ್ತಂಡ ಆಟೋಮೆಟಿಕ್ಲಿ ಜನಕ್ಲೆನ್ ಆಕ್ಸೆಪ್ಟ್ ಮಲ್ಪುವೆರ್.
ಹ್ಮ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾ, ಬಟ್ ಕೋರ್ಸ್ ಎಲ್ಲ ಉಂಡು ಐಕಾದ್.
ಅವಂದ್. ಹ್ಮ್.
ಕೋರ್ಸ್ ಇರ್ ಜರ್ನಲಿಸಮ್ ಮಲ್ತರಂಡ ಸ್ಪೆಷಲಿ ಆಂಕರಿಂಗ್, ರೈಟಿಂಗ್, ಸ್ಕ್ರಿಪ್ಟ್ಸ್ ನೆಕ್ಕಂದೆ ಉಪ್ಪುನ ಕೋರ್ಸಸ್ ಅವು ಮಾತ.
ಹಾ. ಹಾ ಹಾ ಹಾ.
ಅಪಾರ್ಟ್ ಫ್ರಮ್ that ಐಕೆ ಎಜುಕೇಶನ್ ಬೊರ್ಚಿಂದ ಎನ್ನುವೆ ಯಾನ್.
ಹ್ಮ್ ಹ್ಮ್.
ಇರೆಗ್ ಮನಸ್ಸುಂಡ ಯಾನ್ ಆಂಕರ್ ಆವೊಡು, ಎನನ್ ಯಾನ್ ಎಡ್ಡೆಡ್ ರೆಪ್ರೆಸೆಂಟ್ ಮಲ್ಪೊಡು ಪಂದ್, ಐಕೋಸ್ಕರ ಎನ್ನ ನಾಲೆಜ್ ಯಾನ್ ಬಿಲ್ಡ್ ಮಲ್ತದು ಸ್ಟೇಜ್ ಸೆಟ್ ಮಲ್ತೊನೊಡು, ಅಪ್ಡೇಟ್ ಆವೊಂದು ಉಪ್ಪೊಡು.
ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್. ಐತೆ ಇಪ್ಪ ಈ ವಿಷಯ ಐತೆ ನಮ್ಮ ದೆತ್ತೊಂದಣ ಪಂಡ ಎಕ್ಸಾಂಪಲ್ ಆದ್ ಇತ್ತೆ ಒಂಜಿ ನಿರೂಪಣಾ ಕ್ಷೇತ್ರಗ್ ಯಾನ್ ಅತ್ತನ ಜವನೀರ್ ಪೋಡು, ಅಪಗ ಅಕ್ಲಿಗೆ ಈ ಕೋರ್ಸುದ ಮುಖ್ಯ ಅಂದತ್ತೆ.
ಹ್ಮ್ ಹ್ಮ್ ಹ್ಮ್
ಇತ್ತೆ ಅಕ್ಲ ಅಪ್ಪಣ ಇತ್ತೆ ಫಾರ್ ಎಕ್ಸಾಂಪಲ್ ಒಂಜಿ ಒರಿ ಪುಸ್ತಕ ಓದುವೆರು, ಪುಸ್ತಕ ಓದುದಲ ಲಾಟ್ ಆಫ್ ನಾಲೆಜ್ ಇನ್ ದೆತ್ತೊನೊಲಿ, ಆಂಡ್ ಐತೊಟ್ಟಿಗೆ ಬೇತೆ ಅಕ್ಲೆನ್ ಕೇಂಡುದಲ ದೆತ್ತೊನೊಲಿ, ಅಂಚ ಈರ್ ಪನೊಂದುಲ್ಲಾರ.
ಹ್ಮ್ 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 ಎಸ್.
ಅಂಚ ಇತ್ತೆ ಈ ಜರ್ನಲಿಸಮ್ ಒಂದೊಂಜಿ ಪಂಡಾರ್, ಈ ಒಂದು ಮಾಧ್ಯಮ ಕ್ಷೇತ್ರಗ್ ಅತಿ ಮುಖ್ಯವಾಯಿನ ಚಿತ್ರ ಕೋರ್ಸ್ ಒಂದ್ಲ ಕೆಲವರು ಪನ್ಪೆರ್.
ಹ್ಮ್ ಹಾ.
ಇತ್ತೆ ಈರ್ ಜರ್ನಲಿಸಮ್ ಮಲ್ತನೇನಾ?
ಅಂದ್ ಎನ್ನಲ mass communication, masters in journalism and mass communication.
ಹ್ಮ್. Hmm.
ಎನ್ನ ಒಂಜಿ ಸ್ಟೋರಿ ಇರೆಗ್ ವಿಚಿತ್ರ ಪಂದಾಪುಂಡು. ಯಾನ್ ಪಿ ಯು ಸಿಡ್ ಸೈನ್ಸ್ ಆಪ್ಟ್ ಮಲ್ದಿನಾಲ್.
ಪಂಡ ಹ್ಮ್ ಹಾ ಹಾ ಹಾ
ಎಂಕ್ ಬಯಾಲಜಿದ ಮೈನ್ ಕೋರ್ಸ್ ಮಾಸ್ಟರ್ಸ್ ತಿಕ್ಕಿಜಿ ಪಂದ್ ಯಾನ್ ಜರ್ನಲಿಸಮ್ಗೆ ಶಿಫ್ಟ್ ಆಯ್ನಾಲ್.
ಹಾ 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 ಹಾ
ಎಂಕ್ ಜರ್ನಲಿಸಮ್ದ ಗಂಧಗಾಳಿ ಗೊತ್ತಿಜಂದೆ ಎಂಟ್ರಿ ಆತಿನಾಲ್ ಯಾನ್.
ಹ್ಮ್
ಬಟ್ ಐರ್ದ್ ಬೊಕ್ಕ ಅಲ್ಪ ಇನ್ವಾಲ್ವ್ ಆದ್ ಯಾನ್ ಸುಮಾರು ಕಲ್ತೆ.
ಹ್ಮ್ ಹ್ಮ್
ಎಂಚ ಕಲ್ತೆ ಪಂಡ ಯಾನ್ ಎಸ್ ಡಿ ಎಮ್ the student ಆದಿತ್ತೆ. ಹಾ, ಉಜಿರೆದ ಸ್ಟೂಡೆಂಟ್ ಆದ್ ಆ ಟೈಮ್ ಎಂಕ್ಲೆ ನೆಂಪುಂಡು.
ಓಕೆ ಹಾ ಹಾ ಹಾ
ಎಂಕ್ಲೆ ಅಲ್ಪಾರ್ದಲ ಉಂದೇ ಆಕಾಶವಾಣಿಗ್ ಯುವವಾಣಿ ಪನ್ಪಿನ ಪ್ರೋಗ್ರಾಮ್ಗ್ ಲೆತ್ತೊಂಬತ್ತದು ಎಂಕ್ಲೆನ್ ಮೋಲ್ಡ್ ಮಲ್ತೊಂದಿತ್ತೆರ್, ಹೆವಿ ಟ್ರೈನಿಂಗ್ ಕೊರೊಂದಿತ್ತೆರ್ ಎಂಕ್ಲೆಗ್ ಪ್ರಾಕ್ಟಿಕಲ್ ಆದ್.
ಕರೆಕ್ಟ್. ಹಾ ಹ್ಮ್ ಹ್ಮ್
ಸೊ ಜರ್ನಲಿಸಮ್ ಡಿರೆಗ್ ಪ್ರಾಕ್ಟಿಕಲ್ ನಾಲೆಜ್ ಡೆಫಿನೆಟ್ಲಿ ತಿಕ್ಕೊಂಡು.
ಕರೆಕ್ಟ್. ಹಾ ಅಂಚ.
ಬಟ್ ವಿಷಯದಾದ ಪಂಡ ಎಂಕ್ ಇಂಟ್ರೆಸ್ಟ್ ಉಪ್ಪೊಡು.
ಹ್ಮ್ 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 ಹ್ಮ್
ಜರ್ನಲಿಸಮ್ ಯಾನ್ ಗೆತ್ತೊಂಡೆ ಪೊಕ್ಕಡೆ ಪೋಯೆ ಬತ್ತೆ ಟೀಚರ್ಸ್ ದಾದನ ಪಂಡೆರ್ ಪಂಡ ಆಪುಜಿ. ಬಟ್ ಯಾನ್ ಇಂಟ್ರೆಸ್ಟ್ ತೋಜಾದ್ ಯಾನ ಒಂಜಿ ವರ್ಕ್ ಇಂಟು ಆಯಂಡ ಯಾನ್ ಅಲ್ಪ ಸಕ್ಸಸ್ ಆವೊಲಿ.
ಆಪುಜಿ. ಹ್ಮ್
ಇಜಿಂಡ ಜರ್ನಲಿಸಮ್ ಮಲ್ತದಲ ಜಸ್ಟ್ ಒಂಜಿ ಸರ್ಟಿಫಿಕೇಟ್ ಗೆತೊನೊಲಿ ಪೋಲಿ, ನೋ ವ್ಯಾಲ್ಯೂ ಪಂದ ಅದು ಪೋಪುಂಡು.
ಓಕೆ. ಹ್ಮ್
ಸೊ ಎಂಕ್ ಆತೊಂಜಿ ಯಾನ್ ಎಜುಕೇಶನ್ ಮಲ್ತುಂಡಲ ಎನ್ನ ಪ್ರಕಾರ ಜರ್ನಲಿಸಮ್ ಮಲ್ತದೇ ಇರು ಮೀಡಿಯಾಕ್ ಪೋಡುಂದು ಯಾನ್ ಪನ್ಪುಜಿ.
ಅಂತೆ ಪನ್ಪುಜಿ. ಓಕೆ.
ದಾಯ ಪಂಡ ಏತೋ ಜನಟ ಜನರಲ್ ನಾಲೆಜ್ ಹೆವಿ ಉಪ್ಪುಂಡು.
ಹ್ಮ್ ಹ್ಮ್ ಹ್ಮ್
Journalism is nothing but general knowledge ಅತೆ.
ಹ್ಮ್
ಅವೇ ನಮ್ಮ ಅಪ್ಡೇಟ್ ಪೇಪರ್ಸ್ ಓದೊಂದು, ರೇಡಿಯೋಕ್ಕೇನೊಂದು, ಟೆಲಿವಿಷನ್ ನ್ಯೂಸ್ ತೂವೊಂದಿತ್ತಂಡ ನಮ್ಮ ಅಪ್ಡೇಟೆಡ್ ಉಪ್ಪು.
ಅಂಚ.
ಜರ್ನಲಿಸಮ್ ಆತೇನೆ ಕೇಂಡು.
ಹ್ಮ್ ಹ್ಮ್ ಪಂಡತೆ ಒಂಜಿ ಜವನಿರೆಗ್ ಬರವಣಿಗೆದ ಕ್ಷೇತ್ರದ ದಾಲ ನಾಲೆಜ್ ಬೋರ್ಡ್ ಆಪುನಕ್
ಸೊ ಐಕೋಸ್ ಬರವಣಿಗೆದ ಕ್ಷೇತ್ರದ ನಾಲೆಜ್ ಬೋರ್ಡ್ ಆಪುಂಡು. ಆ ಬರವಣಿಗೆ ಏತ್ ಸ್ಟ್ರಾಂಗ್ ಉಪ್ಪುಂಡ ನಮ್ಮನ ಸ್ಪೀಚ್ ವೋಕಲ್ ಲೆವೆಲ್ ಸ್ಟ್ರಾಂಗ್ ಉಪ್ಪುಂಡು ಯಾನ್ ಮಸ್ತ್ ಬಿಲೀವ್ ಮಲ್ಪುವೆ.
ಬೋರ್ಡ್ ಆಪುಂಡು. ಹ್ಮ್ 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 ಹ್ಮ್
ಸೊ ಮಾತಾ ಕಾರ್ಯಕ್ರಮ ಏತ್ ನಮ್ಮ ಬರವಣಿಗೆದ ಥ್ರೂ ಒಂಜೆನ ಈರ್ಲ ಕೇಂದುಪ್ಪರ್ ನಮ್ಮ ಕಿನ್ಯ ಉಪ್ಪುನಗ ಏತ್ ಬರೆಯ ಆತ್ ನಮಕ್ ಮೆಮೊರಿಡ್ ಲಾಕ್ ಆದುಪ್ಪುಂಡು ಮಾತ.
ಹ್ಮ್ ಜಾಸ್ತಿ ಒರಿದಿಪ್ಪುಂಡು.
ಹಾ, ಎಸ್.
ಓಕೆ ಓಕೆ ಅಂದೆ ಪಂಡೈತೆ ಈ ಕೆಲವೇರು ಈ ಕವನ ಅತ್ತ ನಂಗೆ ಕವಿತೆ ಅತ್ರ ಕೆಲವೇರು ಒಂಜಿ ಎಸ್ಸೆ ಪ್ರಬಂಧ ಬರೆಪುನಂಚಿತ್ತನ ಅಂಚಿನ ಕ್ಷೇತ್ರದ ಈರು ದಾದ ಸಾಧನೆ ಮಲ್ದರ?
ಹ್ಮ್ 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 ಹಾ, ಅಂದ್ ಕಲಾಶ್ರೀ ಪಂದ್ ಸ್ಟೇಟ್ ಲೆವೆಲ್ ಅವಾರ್ಡ್ ತಿಕ್ಕದಿತ್ತು ನೆಂಕ್.
ಓಕೆ.
ಯಾನ್ ಎನ್ಮೂನೇ ಕ್ಲಾ ಏಳನೇ ಕ್ಲಾಸ್ ಉಪ್ಪುನಾಗ ಯಾನ್ ಐಕ್ ಟ್ರೈ ಮಲ್ತಿತ್ತೆ ಆ ಕಾಂಪಿಟೇಷನ್ಗೆ. ಅವು ಎಂಚ ಪಂಡ ನಮ್ಮ local level, taluk level, district level ಬೊಕ್ಕ ಸ್ಟೇಟ್ ಲೆವೆಲ್ ಅಂಚ ಪೋಪಿನಿ ಕಾಂಪಿಟೇಷನ್.
ಹ್ಮ್ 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 ಹ್ಮ್
ಯಾನ್ ಅಪಗ ಜಸ್ಟ್ ಡಿಸ್ಟ್ರಿಕ್ಟ್ ಲೆವೆಲ್ ಎಂಟ್ರಿ ಆಯೆ ಪೋಂಡು ಬೊಕ್ಕ ಎಂಕ್ ಆಪರ್ಚುನಿಟಿ ತಿಕ್ಕಿಜಿ.
ಹ್ಮ್ ಓಕೆ.
ನೆಕ್ಸ್ಟ್ ಇಯರ್ ಕೂಡ ಟ್ರೈ ಮಲ್ತೆ, let me try once again ಇಂದ್ ಸೃಜನಾತ್ಮಕ ಬರವಣಿಗೆ ಕಾಂಪಿಟೇಷನ್ ನೇಮ್ ಆದಿತ್ತುಂಡು.
hmm ಹ್ಮ್ ಓಕೆ. ಹಾಂ
ಅಲ್ಪ ದಾದ ಪಂಡ ಖಾಲಿ ಪ್ರಬಂಧ ಅತ್ ಇರೆಗ್ ಕಥೆತ್ತಲ ಅಕ್ಲೆ ಚಾಯ್ಸ್ ಒಂಜಿ ಟೈಟಲ್ ಕೊರ್ಪಿನಿ, ಕವನಗ್ಲ ಅಕ್ಲೆ ಟೈಟಲ್ ಕೊರ್ಪಿನಿ, ಪ್ರಬಂಧಗ್ಲ ಅಕ್ಲೆ ಟೈಟಲ್ ಕೊರ್ಪಿನಿ.
ಹಾಂ ಓಕೆ.
ನಮ್ಮ ಅಲ್ಪ ಪೋದು ಕ್ರಿಯೇಟ್ ಮಲ್ಪೊಡಿತ್ತುಂಡು.
ಹ್ಮ್ ಓ ಹೋ ಹೋ
ಐಟ್ ಎಂಕ್ ಸ್ಟೇಟ್ ಲೆವೆಲ್ ಅವಾರ್ಡ್ ತಿಕ್ಕದಿತ್ತುಂಡು.
ಹ್ಮ್ ಹ್ಮ್
ಐಡ್ದ್ ಬೊಕ್ಕ ಎನ್ನ ಜರ್ನಿ ಶುರುವಾಯಿ ಬೊಕ್ಕ ಒಂಜಿ ತ್ರೀ ಹಂಡ್ರೆಡ್ ಅಬೂವ್ ಯಾನ್ ಆರ್ಟಿಕಲ್ಸ್ ಪಬ್ಲಿಷ್ ಮಲ್ತೆ ನ್ಯೂಸ್ ಪೇಪರ್ ಅಬೂವ್.
ತ್ರೀ ಹಂಡ್ರೆಡ್ ಅಂಡ್ ಓಹೋ ಮುನ್ನೂದಿಡ್ಲ ಮಿತ್ತು.
ಹಾ, ಒಂಜಿ ಪ್ರಜಾವಾಣಿ, ವಿಜಯವಾಣಿ, ಆಲ್ಮೋಸ್ಟ್ ಓ ಮಾತ ನ್ಯೂಸ್ ಪೇಪರ್ಸ್ ಉಂಡ ಮಾತೆಟ್ಲ ಪಬ್ಲಿಕೇಶನ್ಸ್ ಆಂಡ್ ಎನ್ನ.
ಓಹೋ ಹ್ಮ್ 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 ಹ್ಮ್
ಬೊಕ್ಕ ಒಂಚೂರು hopes first journey as a writer ಬೊಕ್ಕ ಆಂಕರ್.
ಅಂಚ. ಆ ಒಂಜಿ ಆ, ದಾದಾ ಪನೊಲಿ ಪಂಡದಂಡ ಈ ಸಾಧನೆಗೆ ಪ್ರಥಮ ಮೆಟ್ಟಿಲೆ ಈ ಬರವಣಿಗೆ ಕ್ಷೇತ್ರ ಪನೊಲಿ ಇರೆಗ್ ಅತೆ.
ಹಾ, ಬರವಣೆ. ಹಾ, ಹ್ಮ್.
ಪಂಡ ಇತ್ತೆ ಈರೊಂಜಿ ಜವನರಿಗೆ ಒಂಜಿ ಯೋಚನೆ ಒಂಜಿ ನೆತ್ತ ಬಗ್ಗೆ ಒಂಜಿ ಪೊಲಬು ಕೊರ್ಪುನಿ ಇತ್ತುಂದಾಂಡ ಇತ್ತೆ ಇರೆಗ್ ನೆಟ್ ಜಾಬ್ ಆಪರ್ಚುನಿಟಿ ಎಂಚ ಕ್ರಿಯೇಟ್ ಮಲ್ಪೊಲಿ ಇಂದಲ ಪನೊಲಿಯ?
ಹ್ಮ್. ಹ್ಮ್. ನಮ್ಮ ಒಂಜಿ ಪಾತೆರ ಉಂಟುಲೆ, ಅವಕಾಶವನ್ನ ಏರ ಕೊರ್ಪೇರ ಬಾಕಿಲ್ ಬೊಟ್ಟುಡು ಪಂದ್ ಕಾಪುನಿಕ್ ನಮ್ಮ ಬೊಟ್ಟುದು ಪೋಡು ಪಂದ್.
ಕರೆಕ್ಟ್. ಹಾ.
ಇತ್ತದ ನಮಕ್ ಜವನೆರನ ಲೇಸಿ ಪಾರ್ಟ್ ದಾದ ಗೊತ್ತುಂಡೆ, ಏರಾಂಡ್ಲ ಬತ್ತದ ಕೊರಡ್ ಎನನ್ ಲೆಪ್ಪಡು ಪನ್ಪಿನ ಅವು ಈಗೋ ಪನೋಡ ಲೇಸಿನೆಸ್ ಪನೋಡ ಅರ್ಥ ಆಪುಜಿ ಏರೆಗ್ಲ.
ಹ್ಮ್. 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 ಅಂದ್ ಅಂದ್ ಅಂದ್.
ಸೊ ವಿಷಯ ದಾದ ಪಂಡ ಎನ್ನ ಆಪರ್ಚುನಿಟಿ ಓಲುಂಡು ಯಾನ್ ಪೋವುಡು, ಯಾನ್ ನಾಡೊಂದು ಪೋಡು.
ಹಾ ಹಾ. ಹ್ಮ್.
ಫಸ್ಟ್ ಥಿಂಗ್ ಯಾನ್ ಎರೆಗ್ಲ ಅವೇನೆ ಪನ್ಪುನು.
ಹ್ಮ್.
ಇತ್ತೆ ಎಂಕ್ ಟ್ಯಾಲೆಂಟ್ ಉಂಡು ಪಂಡ ಅವ ಯಾನ್ ಎಕ್ಸಿಬಿಟ್ ಮಲ್ಪೊಡತೆ ಏರ್ನಾಳ್ಲ ಎದುರುಗು ಇಂಚ ಇಂಚ ಚಾನ್ಸ್ ಕೇನುಡು.
ಹ್ಮ್. ಅಂದ್ ಅಂದ್ ಅಂದ್. ಅಂದ್.
ಯಾನ್ ಅಹಂಕಾರ ಪತ್ತೊಂದು ಎಂಡನೆ ಕುಲ್ಯಂಡ ಡೆಫಿನೆಟ್ಲಿ ಯಾನ್ ದುಂಪೋರೆಗ್ ಸಾಧ್ಯ ಇಜ್ಜಿ.
ಹ್ಮ್. ಏರ್ಲ ಲೆಪ್ಪುಜೆರ್ ಖಂಡಿತವಾದ್ಲ ಅಂದ್ ಅಂದ್.
ಹಾ ಆಯ್ ಹಾ
ಜ ಆ, ಈ ಜವನಿಯರು ದಾದ ಮಲ್ಪೊಡು ಪಂಡದಂಡ ಅಕಲ್ಡಂಜಿ ಆ ಸೃಜನಾತ್ಮಕವಾಯಿನ ಅಂಚಿತ್ತಿನ ಕಲೆ ಅಂಚ ದಾಲ ಇತ್ತುಂದಾಂಡ ನೇರವಾದ ಐನ್ ಒಂಜಿ ಸಮಾಜದ ಎದುರು ಪ್ರದರ್ಶನ ಮಲ್ಪೊಡು, ಐಕ್ ಒವ್ವೇ ಒಂಜಿ ನಾಕೋಸಿ ಮಲ್ಪೆರೆ ಬಲ್ಲಿ ಇಂದ್ ಪನೊಂದುಲ್ಲೆರ್.
ಹ್ಮ್ ಹಾ ಇತ್ತೆ ಹಾ ದಾಲ ಇಜ್ಜಿ ಅಂದ್ ಆತೆ ಅತ್. ಬೊಕ್ಕ ಎಂಕಂದ್ ಡೆಡಿಕೇಶನ್ ಇತ್ತುಂಡ ಡೆಫಿನೆಟ್ಲಿ ದುಂಪೋಲಿ.
ಹ್ಮ್.
ಇತ್ತೆ ಮೋಸ್ಟ್ ಆಫ್ the time ನಮ್ ದಾದ ಮಲ್ಪ ಒಂಜಿ ನಾಲ್ ದಿನ ಫೈನ್ ಉಂದು ಎಂಕ್ ಆಪುಂಡ್ ಪಂದ್ ನಮ ಮೂವ್ ಆಪ.
ಹ್ಮ್. ಹ್ಮ್.
ನಾಲ್ ದಿನ ಕರೀದ್ ಬೊಕ್ಕ ನಮನ ಉದಾಸೀನ ಕೂಡ ಸ್ಟಾರ್ಟ್ ಆಪುಂಡು, ದಾಯಿ ಮಲ್ಪುಡ್ ನಮ ಬೋಡ ಉಂದು.
ಕೂಡ ಶುರು ಆಪುಂಡು. ಹ್ಮ್. ಹ್ಮ್.
ಬೊಕ್ಕೊಂಜಿ ಫೇಲ್ಯೂರ್ ಆಯ ಪಂಡ ಕುಡ ಯಾನ್ ಸ್ಟೆಪ್ ದುಂಬು ದಿಯೋಡ್ ಪಂದ್ ಎನ್ಯುಜ, ಯಾನ್ ಫೇಲ್ಯೂರ್ ಆದ ನನ್ನ ಆಂಡಿಡೆಗ್ ಲಾಸ್ಟ್ ಪಂದ್ ನಮ ಎನ್ನಿವ.
ಹ್ಮ್. ಅಂದ್. ಹ್ಮ್. ಹ್ಮ್.
ಅವು ಪೂರ ಬುಡ್ದು ಯಾನ್ ಕುಡೋರ ಮಿತ್ತ್ ಬರ್ಪೆ ಪಂದ್ ನಮಕೊಂಜಿ ಹಠ ಬತ್ತಂಡ, ಸೆಲ್ಫ್ ಕಾನ್ಫಿಡೆನ್ಸ್ ಬತ್ತಂಡ ಅಚೀವ್ ಡೆಫಿನೆಟ್ಲಿ ಮಲ್ಪೊಲಿ.
ಹ್ಮ್. ಹಠ ಇತ್ತಂಡ. ಹ್ಮ್. ಕರೆಕ್ಟ್.
ಆಂಕರಿಂಗ್ ಫೀಲ್ಡ್ಗೆ ಬರ್ಪಿನಕ್ಲೆಗ್ ಯಾನ್ ಪನ್ಪಿನಿ ಸ್ಟಾರ್ಟ್ ಮಲ್ಪಡ್ ಕಿನ್ಯ ಜರ್ನಿ ಹಿಡ್ದು.
ಹ್ಮ್. ಹ್ಮ್.
ಒರಾನೆ ಯಾನ್ ನಡತೊಂದು ಪೋಪೆ ಪಂಡ ಡೆಫಿನೆಟ್ಲಿ ಸಾಧ್ಯ ಇಜ್ಜಿ.
ಕರೆಕ್ಟ್.
ಫಸ್ಟ್ ಕಿನ್ಯ ಸ್ಟೆಪ್ ದಿಯಡ್, ಅಗಲ್ನಕ್ಲನ ಒಂಜಿ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಲ್ತೊನಡ್, ಐಡ್ದ್ ಬೊಕ್ಕ ಮೂವ್ ಆನ್ ಆವಡ್, ಕಲ್ಪಡ್, ಡೆಫಿನೆಟ್ಲಿ ಸಕ್ಸಸ್ ಆಪುಂಡು.
ಹ್ಮ್. ಹ್ಮ್. ಎಸ್. ಹ್ಮ್. ಖಂಡಿತ ಖಂಡಿತವಾದ್ಲ. ಬೊಕ್ಕ ಇತ್ತಂಜಿಕೆ ನೋಡೋಣ, ಈ ಸಕ್ಸಸ್ಫುಲ್ ಅಂತೂ ಆಪೆರ್ ಈ ಮಾಧ್ಯಮ ಕ್ಷೇತ್ರ ಅತ್ತಂಡ ಈ ಬೇತೆ ನಿರೂಪಣಾ ಕ್ಷೇತ್ರಗ್ ಒಲ್ಪ ಮಾತ ಈ ಕೆಲಸ ಪಂಡ ಜಾಬ್ ಆಪರ್ಚುನಿಟಿನ ದೆತೊನೊಲಿ?
ಹ್ಮ್. ಟ್ರೆಂಡ್ ಫುಲ್ ಚೇಂಜ್ ಆತುಂಡವೆ.
ಹ್ಮ್.
ಇನಿ ಪ್ರತಿ ಸ್ಟೇಜ್ಲ ಆಂಕರ್ಸ್ನ ಕೇನೊಂದುಂಡು.
ಹ್ಮ್. ಹ್ಮ್. ಕರೆಕ್ಟ್.
ಇರೆಗ್ ಓಡೆ ಮುಟ್ಟ ಪಂಡ ಒಂಜಿ ಸೀಮಂತದ ಸ್ಟೇಜ್ ಅಲ್ಪಲ ಆಂಕರ್ಸ್ ಕೇನೊಂದುಲ್ಲೆರ್.
ಆ. ಅಂದ್.
ಬರ್ತ್ಡೇ, ಮೆಹಂದಿ, ವೆಡ್ಡಿಂಗ್, ರಿಸೆಪ್ಷನ್ ಒಂದು ಅಪಾರ್ಟ್ ಫ್ರಮ್ that ಇರೆಗ್ institutions, college days, talents days, ಅವು ಬುಂಡ ಟೆಲಿವಿಷನ್ ಆಬ್ವಿಯಸ್ಲಿ ಲೈವ್ ಶೋಸ್ ಅವು ಉಂದು ಏತ್ ಪ್ಲಾಟ್ಫಾರ್ಮ್ಸ್ ಉಂಡು.
ಹ್ಮ್. ಹ್ಮ್. hmm. ಹ್ಮ್. ಹ್ಮ್.
ನಮ್ಮ ನಾಡೊಂದು ಪೋಡ್ ಆತುಂಡ ಐನ್ ಪೂರ ಒಂಜಿ ಸ್ಟೇಜ್ ಇರ್ ಸೆಟ್ ಆಂಡ ಬೊಕ್ಕ ಮಾತಾ ಕಡೆಟ್ಲ ಶೈನ್ ಆಪಿನೆಟ್ ಡೌಟ್ ಡೆಫಿನೆಟ್ಲಿ ಉಪ್ಪುಜಿ.
ಹ್ಮ್. ಕರೆಕ್ಟ್ ಅಂದ್. ಹ್ಮ್. ಅದೇ.
ಮಾತಾ ಸ್ಟೇಜ್ ಆಂಕರ್ಸ್ ಪ್ರಿಫರ್ ಮಲ್ತೊಂದುಂಡು.
ಅಂದ್ ಅಂದ್ ಅಂದ್. ಮುರಡೆಂಜಿ ಕಡೆ ಕೊಂಚ ಟೈಮ್ ಒಂಜಿ ವಿಡಿಯೋ ತೂಯೆ ಪಂಡಂದಾಂಡ ಮೊಬೈಲ್ ಟೀಚ ಪತೊಂದೆರ್ ಅಂಚಿಡ್ದು ಬಲಿಂದ್ರ ಲೆತ್ತೊಂದುಲ್ಲೆರ್ ಮೊಬೈಲ್ ತೂವೊಂದೈನ್ ಅನ ಯಾನ್ ಅಂಚ ಪನ್ಪುನತ್ ಅವನ ಇನ್ನೊಂಜಿ ಚೂರು ಒಂತೆ ಐನ್ ಬಾಯ್ ಹಾಟ್ ಮಲ್ತದು ಐತ ಏತ್ ಪೊಲೀಸ್ ಉಲ್ಲ ಐನೊಂಜಿ ಪೂರ ಬಾಯ್ಹಾಟ ಮಲ್ತದು ಬೊಕ್ಕ ಪನೊಲಿನ್.
ಹ್ಮ್. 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 ಎಸ್. ಹಾ.
ಅಂಚೆ ಈ ಕೆಲವರು ಮೊಬೈಲ್ ತೂವಂದೆಲ್ಲ ಪನ್ಪೇರು.
ಅಂದ್.
ಈ ನೆತ್ತ ನಡುಟು ಈ ಮೊಬೈಲ್ದ ಬಳಕೆ ಅಗತ್ಯನ ಪನ್ಪುನಂಚಿನ ಕ್ವಶನ್ ಎನ್ನ.
ಎಂಡ ಕೇಂದ್ರ ಪೋಂಡ ಅಗತ್ಯ ಇಜ್ಜಿ.
ಹ್ಮ್
ಈರ್ ಕಲ್ತುದುಪ್ಪುನಗ ಕೂಡ ಮೊಬೈಲ್ ತೂಂಡ ಅವು ತೂಪಿನಕ್ಲೆಗ್ ಆಭಾಸ ಆಪುಂಡು.
ಹ್ಮ್
Some of the main points ಈರ್ ತೂವೊಲಿ.
ಹಾ ಹಾ ಹ್ಮ್
ಒಂಜಿ ಇನ್ಫಾರ್ಮೇಟ್ ಜವನೆರೆಗೆ ಯಾನ್ ಪನ್ಪಿನಿ, ಫುಲ್ ಆನ್ ಈರ್ ಇಂಚ ಮೊಬೈಲ್ ಪತ್ತೊಂದು ತೋಜಾವೊಂದು ಇತ್ತರ್ಂಡ ಜನಕ್ ನಮನ್ ತೂವೋಡ, ನಮ್ಮ ಪಾತೆರ ತೂವೋಡ, ಮೊಬೈಲ್ ತೂಪಿನೆನ್ ತೂವೋಡ, ಡೈವರ್ಟ್ ಆಪುಂಡು.
ಹ್ಮ್ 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 ಕರೆಕ್ಟ್.
ಏಪಲ ಆಂಕರ್ ಆಯನಕಲ್ನ ಡ್ಯೂಟಿ ದಾದ ಪಂಡ ಇತ್ತನ ಸೇರ್ದನ ಜನಕ್ಲೆನ್ ಕೈಟ್ ದೀಯೊನ್ನು ನಮನ ಪಾತೆರದ ಒಂಜಿ ಶಕ್ತಿಡ್, ಆ ಪೊರ್ಲುದ ಪಾತೆರಡ್.
ಹ್ಮ್ ಕರೆಕ್ಟ್. ಹಾ ಹ್ಮ್ ಹ್ಮ್
ಯಾನೇ ಮೊಬೈಲ್ ತೂದು ಯಾನ್ ಕಾನ್ಶಿಯಸ್ ಆಯಂಡ ಡೆಫಿನೆಟ್ಲಿ ಜನಕ್ಲ ಮೊಬೈಲ್ ತೂಪೆರು, ಯಾನ್ ಗ್ರಾಬ್ ಮಲ್ಪರಗ್ ಸಾಧ್ಯ ಇಜ್ಜಿ ಜನಗ್ಲೆ.
ಹ್ಮ್ ಕರೆಕ್ಟ್ ಕರೆಕ್ಟ್. ಅಕ್ಲೆ ಜನಕ್ಲೆನ ಅಟ್ರಾಕ್ಷನ್ ಮಲ್ಪೆರೆ ಅಟ್ರಾಕ್ಷನ್ ಮಲ್ಪೆರೆ ಸಾಧ್ಯ ಇಜ್ಜಿ ಮಾಡ್ದು.
ಎಸ್, ಸಾಧ್ಯ ಇಜ್ಜಿ. ಹಾ.
ಓಕೆ ಓಕೆ ಅಂಚ ನಾನು ಮಾಧ್ಯಮ ಕ್ಷೇತ್ರ ಕನಪೈತೆ ಇತ್ತೆ ನಿರೂಪಣಾ ಕ್ಷೇತ್ರ ಅನ್ಪುನ ಮಾಧ್ಯಮ ಕ್ಷೇತ್ರ ಅತ್ಯಗತ್ಯವಾದ ಚಿತ್ರ ಒಂಜಿ ಪನೊಲಿ.
ಹ್ಮ್ ಹ್ಮ್
ಆಂಡ ಈ ವಾಮಾತ ಮಾಧ್ಯಮ ಕ್ಷೇತ್ರಡ್ ನಂಗೆ ನಿರೂಪಣೆದ ಅವಶ್ಯಕತೆ ಬರ್ಪುಣು ಜವನರಿಗೆ ಒಂದು ಒಂಚೂರು ಸ್ಪೆಷಲ್ ಅದು ಬೂಡು ಪಣದ ಒಂಜಿ ಯೋಚನೆ.
ಹ್ಮ್ ಹಾ, ಇತ್ತೆ ಮಾಧ್ಯಮ ಪಂದ್ ಪೋನಗ ನಮಕ್ ಮಸ್ತ್ ಮಾಧ್ಯಮಲ್ ತೋಜೊಂದುಲ್ಲ.
ಸೊ ಈ ರೀತಿ ಪನೊಲಿ ಎಂದದಲ್ಲ. ಹ್ಮ್
ಐಟೀರ್ ಆಂಕರ್ ಪತ್ತದ ಒಂಜಿ ರಿಪೋರ್ಟರ್ಲ ನಿರೂಪಕೆನೆ ಆದಿಪ್ಪುವೆರ್ ಗೊತ್ತಾಂಡೆ.
ಹ್ಮ್ ಕರೆಕ್ಟ್ ಅಂದ್.
ಒಂಜಾಂಡ್ಲ ಒಂಜಿ ಇನ್ಸಿಡೆಂಟ್ ಎಕ್ಸ್ಪ್ಲನೇಷನ್ ಕೊರ್ಪಿನಕಲ್.
ಹ್ಮ್
ಸೊ ಮೇನ್ ಪಾರ್ಟ್ ಇಂಟರ್ವ್ಯೂವರ್ ಆದುಪ್ಪಡು, ನಿರೂಪಕೆರಾದುಪ್ಪಡು, ಹೆಡ್ಲೈನ್ಸ್ ಓದುನಕ್ಲ ಆದುಪ್ಪಡು, ಇವನ್ ಐಟ್ ಬರ್ಪುನ ವಾಯ್ಸ್ ಓವರ್ ಆರ್ಟಿಸ್ಟ್ ನಕಲ್ ಅವಲ ಒಂಜಿ ಜಾಬ್ ಅಪಾರ್ಚುನಿಟಿ.
ಹ್ಮ್ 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 ಹ್ಮ್
ನಮ್ಮ ಸ್ಟೇಜ್ ತ ಪಿರವುಡು ಉಂತುದು ಪಾತೆರ್ನಕ್ಲ ಆದುಪ್ಪು, ಅಂಡ ಆ ವಾಯ್ಸ್ ಉಪ್ಪುನ ಶಕ್ತಿ ಉಂಡತೆ ರೆಕಗ್ನೈಸ್ ಆಪುಜ ಆದುಪ್ಪು.
ಓ ಓ ಹ್ಮ್
ಅಂಡ being an voice over artist ಏತೋ ವರ್ಷ ಇತ್ತದಿಲ್ಲ ರೆಕಗ್ನೈಸ್ ಆತಿನಕ್ಲು ಉಲ್ಲೇರು, ಸ್ಟೇಜಸ್ ತಿಕ್ಕುನ್ ಚಾನ್ಸಸ್ ಉಂಡು.
ಅಂದ್ ಅಂದ್. ಹ್ಮ್ ಕರೆಕ್ಟ್. ಅಂದ್.
ಎನ್ನನೆ ಕೆಲವು ಫ್ರೆಂಡ್ಸ್ ಉಲ್ಲೇರು ವಾಯ್ಸ್ ಓವರ್ ಆರ್ಟಿಸ್ಟ್ ನಕ್ಲು ಆದಿತ್ತೇರು ಬ್ಯಾಕ್ ಸ್ಟೇಜ್ಡ್, ಇತ್ತೆ ಫ್ರಂಟ್ ಬರೋಂದುಲ್ಲೇರು ಆಂಕರ್ಸ್ ಆದ.
ಹ್ಮ್ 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 ಹ್ಮ್
ಸೊ ಇತ್ ಮಾತಾನಗ ಸ್ಟೇಜಸ್ ತಿಕ್ಕೊಂಡು ನಮ್ಮ ನಾಡೊಂದು ಪೋಪಿನ ಒಂಚೂರು ಲೆವೆಲ್ ಕಮ್ಮಿ ಆತಂಡ್.
ಕರೆಕ್ಟ್ ಕರೆಕ್ಟ್. ಲೆವೆಲ್ ಕಮ್ಮಿ ಆತಂಡು ಅಂದ್ ಅಂದ್.
ಹಾ.
ಅಂಡ ಸಂಗತಿ ಅಪ್ಪನ ಇಂಚಿನ ಇತ್ತೆ ಈರ್ ದುಂಬು ಜನಕ್ಲೆಗೆ ತೋಜುವರು, ಕೆಲವರು ತೋಜುಜೆರ್, ಕೆಲವರಿಗೆ ಪಿರ ಎದುರು ಬರಿಯರೆ ಅಂತ ಸಮಯ ಅವಕಾಶ ತಿಕ್ಕೊಂಡು ಅವೆಕ್ ಒಂಜಿ ಕಾಲ ಉತ್ತರ ಕೊರ್ಪುಂಡು ಪನ್ಪೆರತೆ, ಅವೆಕ್ ನಮ್ಮ ಕಾತು ಕೊಲ್ಲೊಡಾಪುಂಡು.
ಹ್ಮ್ ಹ್ಮ್ ಹ್ಮ್
ಅಂಚ ನಮ್ಮ ಪ್ರಯತ್ನ ನಮ್ಮ ಬುಡಿಯರ ಬಲ್ಲಿ ಈರ್ ಪನ್ಪರ ಅಂಚ.
ಎಸ್ ಅಂದ್ ಬುಡ್ಯರ ಬಲ್ಲಿ. ಹಾ, ಎಸ್. ಹಾ,
ಓಕೆ, ಈರ್ ಒಂಜಿ ಮಾಧ್ಯಮ ಇತ್ತೆ ಮಾಧ್ಯಮದ ಕ್ಷೇತ್ರಡ್ ದುಂಬತ್ತನೇನ ಆತನ ಇಂಚ ಪಿದೈಡ್ ಆಂಕರಿಂಗ್ ಮಲ್ತದ ದುಂಬತ್ತನೇನ?
ಸುರೂಕ್ ಯಾನ್ ನ್ಯೂಸ್ ಆಂಕರ್ ಆಯ್ನೆ.
ಹಾ
ನಮ್ಮೂರ ವಾರ್ತೆ ಪಂದು ನ್ಯೂಸ್ ಇತ್ತನು ಉಜಿರೇಡ್, ಐತ ಥ್ರೂ ನ್ಯೂಸ್ ಆಂಕರ್ ಆಯೆ.
ಹ್ಮ್ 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 ಹ್ಮ್
ಅಲ್ಪ ಮಸ್ತ್ ಪ್ರೋಗ್ರಾಮ್ಸ್ಗೆ ನಾನು ಇನ್ಕ್ಲೂಡ್ ಮಲ್ತೊಂದಿತ್ತೆರ್, ಇನ್ವಾಲ್ವ್ ಆವೊಂದಿತ್ತೆ ಯಾನ್.
ಹ್ಮ್ ಹ್ಮ್
ಐಡ್ ಬೊಕ್ಕ ಒಂಜಿ ಮಾಧ್ಯಮಗ್ ಎಂಟ್ರಿ ಆಯೆ, ಅಲ್ಪ ಒಂತೆ ಸಮಯ ಇತ್ತೆ.
ಹಾ ಹ್ಮ್
ಐಡ್ದ್ ಬೊಕ್ಕ ಕರೇಜ್ ಬತ್ತನ ಒಂಜಿ ಈವೆಂಟ್ಗ್ ಪೋರೆಗ್ ಶೇಖರ್ ಬೆಳಾಲ್ ಪನ್ಪಿನಾರ್ ಒಂಜಿ ಅವಕಾಶ ಕೊರಿಯೆರ್.
ಹಾ ಹಾ ಅಂದ್.
ಫಸ್ಟ್ ಟೈಮ್ ಅವಕಾಶ ಕೊರ್ನ ಆರ್ ಆರ್ ನೇಡ್ದವರ ಮಂಗಳೂರುಡು ಒಂಜಿ ಈವೆಂಟ್ಗ್ ಬತ್ತೆ ಯಾನ್, ಉಜಿರೇಡ್ದ್ ಮ್ಯಾಂಗ್ಳೂರ್.
ಹ್ಮ್ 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 ಮಂಗಳೂರುಗು.
ಹ್ಮ್.
ಡಾನ್ಸ್ ಟೀಮ್ಸ್ ಪೂರ ಇತ್ತುಂಡು.
ಹ್ಮ್.
ದಾದನ ಸಕ್ಸಸ್ ಆಂಡ್.
ಹ್ಮ್.
ಐಡ್ದ್ ಬೊಕ್ಕ ಪ್ರತೀಶ್ ಗೌರೀಶ್ ಪಂದಿತ್ತೆರ್.
ಹ್ಮ್.
ಆರ್ನ ಥ್ರೂ ಎಂಕ್ ಕುಡೊಂಜಿ ಆಪರ್ಚುನಿಟಿ ಒಟ್ಟುಗು ಸ್ಟಾರ್ ನೈಟ್ ಮಲ್ಪುನ ಆಪರ್ಚುನಿಟಿ ತಿಕ್ಕಿಂಡ್.
ಹ್ಮ್ ಹ್ಮ್.
ಎಂಕೊಂಜಿ ಪ್ಲಸ್ ಪಾಯಿಂಟ್ ಪನ್ಪೆರ್, ಎಂಕ್ ಗೊತ್ತಿಜ್ಜಿ, ಇರ್ನ ವಾಯ್ಸ್ ಬೇಸ್ ವಾಯ್ಸ್ ಎಂಕ್ಲೆಗ್ ಇಷ್ಟ ಅಂದ್ ಪನ್ಪೆರ್ ಜನಕುಲು.
ಹ್ಮ್. ಆ. ಆ ಆ ಆ.
ಆ ವಾಯ್ಸ್ ಎನ್ನ ಪ್ಲಸ್ ಪಂದ್ ಎನ್ನುವೆ ಯಾನ್.
ಹ್ಮ್ ಹ್ಮ್.
ಐಡ್ದ್ ಬೊಕ್ಕ ಅಂಚ ರೆಕಗ್ನೈಸ್ ಆದ್ ಯಾನ್ ಆಪರ್ಚುನಿಟಿ ಕೊರ್ನಕ್ಲೆನ್ ಮರಪರ ಬಲ್ಯತೆ.
ಬಲ್ಲಿ ಖಂಡಿತವಾದ ಖಂಡಿತವಾದ.
ಎಸ್, ಬೊಕ್ಕ ಶ್ರುತಿ ಜೈನ್ ಪಂದಿತ್ತೆರ್ ಎನ್ನ ಮ್ಯಾಮ್ ಒರ್ತಿ.
ಹ್ಮ್. ಹ್ಮ್ ಹ್ಮ್.
ಆರ್ ಎನ್ನ ಬೇಸ್ ವಾಯ್ಸ್ ಬರ್ರಗ್ ರೀಸನ್ ಆಯ್ನಾರ್ ಸಿನ್ಸ್ ಎನ್ನ ಹಾ ಟೋನ್ ವಾಯ್ಸ್ ಚೇಂಜ್ ಪೂರ ಟೋನ್ ಮಲ್ತ್ ಚೇಂಜ್ ಮಲ್ದಿನಾರ್ ಆರ್.
ಹಾ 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 ಪಂಡ ಎಂಚ ಕಲ್ಪೊಡೈನ್ ಎಂಚ ಪ್ರಾಕ್ಟೀಸ್ ಮಲ್ಪೊಡು ಪನ್ಪಿನ. ಹಾ ಹಾ ಹಾ.
ಸೊ ಆತ್ ಪೂರ ಎನನ್ ಟ್ರೈನ್ ಅಪ್ ಮಲ್ದೆರ್.
ಓಕೆ.
ಆ್ಯಂಡ್ ಎನ್ನ ಪಪ್ಪ ಯಾನ್ ಇಲ್ಲಡ್ ಸ್ಪೀಚ್ ಪ್ರಾಕ್ಟೀಸ್ ಮಲ್ತೊಂದು, ಎಂಕ್ ಭಯಂಕರ ಕ್ರೇಜ್ ಸ್ಪೀಚ್ ಪಂಡ ಕಿನ್ಯರ್ದಿಂಚಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸ್ಪೀಚ್ ಯಾನ್ ಫಸ್ಟ್ ಪ್ರೈಸ್ ಒಲ್ಪ ಪೋಂಡಲ.
ಹಾ.
ಅವು ಥರ್ಡ್ ಸ್ಟ್ಯಾಂಡರ್ಡ್ ಇರ್ದೆ ಸ್ಟಾರ್ಟ್ ಆತುಂಡು.
ಹ್ಮ್.
ಎನ್ನ ಪಪ್ಪ ಕೊರ್ತಿನ ಪ್ರಾಕ್ಟೀಸ್ ಯಾನ್ ಮಿರರ್ದ ಎದುರುಡು ಉಂತು ಪ್ರಾಕ್ಟೀಸ್ ಮಲ್ಪುನು.
ಹ್ಮ್.
ಪಪ್ಪ ಆಕ್ಷನ್ ಪಂದ್ ಕೊರ್ಪಿನಿ, ಆರ್ ಟೈಮ್ ತೂಪಿನಿ ಕಾಂಡಲಕ್ಕದು.
ಹ್ಮ್.
ಇಂಚ ಪೂರ ಪ್ರಾಕ್ಟೀಸ್ ಲೆವೆಲ್ ಇತ್ತುಂಡು. ಅಂಚ ಬೊಕ್ಕ ಪ್ರಾಕ್ಟೀಸ್ ಆದ್ ಇತ್ ಮಾತ ಜನ ಬೊಕ್ಕ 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 ಒಂಜೊಂಜಿ ಆಪರ್ಚುನಿಟಿ ತಿಕ್ಕಿಂಡು ಎನ್ನ ಊರುಡು.
ಹ್ಮ್ ಹ್ಮ್ ಹ್ಮ್.
ಐಡ್ದ್ ಬೊಕ್ಕ ಇಂಚ ಇನಿ ಒಂಜಿ ಹಾ
ಹ್ಮ್. ಅಂಚ ಈ ಇತೆ ಆನ್ ಪನ್ಪುನಿಗಂಡ ಇತೆ ನಿರೂಪಣಾ ಕ್ಷೇತ್ರಗ್ ನಮ್ಮ ಜವನೀರ್ ಎಂಚ ಕಾರ್ದೀವೊಲಿ ಬೊಕ್ಕೊಂಜಿ ಎಂಚಿನ ಪಂಡಂದಾಂಡ ಅಕ್ಲಿನ್ ಅಕ್ಲ್ ಎಂಚ ಪ್ರಮೋಟ್ ಮಲ್ಪೊಲಿ.
ಹ್ಮ್ ಹ್ಮ್ ನಿರೂಪಣಾ ಕ್ಷೇತ್ರ ಕಾರ್ದಿಯರಗ್ ಒಂಜೇ ಆಪ್ಷನ್, ಲಾಯ್ಕ್ಡ್ ಫಸ್ಟ್ಗ್ ಪ್ರಿಪೇರ್ ಆವಡ್.
ಹ್ಮ್. ಆ.
ಒಂಜಾತ್ ಇತ್ತೆ ಜನಕ್ಲು ಫನ್ ಎಂಟರ್ಟೈನ್ಮೆಂಟ್ ನೀಡುಡುಲ್ಲೆರ್ ಮಾತೆರ್ಲ.
ಅಂದ್ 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 ಅಂದ್.
ಎರೆಗ್ಲ ಪೂರ ಬ್ಯುಸಿ ಲೈಫ್, ಎಂಟರ್ಟೈನ್ಮೆಂಟ್ ಮಾತ್ರ ಬೋಡು.
ಅಂದ್. ಆ.
ಅಂಚ ಪಂದ್ ಆಭಾಸ ಮಲ್ಪರ ಪೋಡ್ಚಿ.
ಹ್ಮ್.
ಯಾನ್ ಇತ್ತೆ ತೂಪಿ ನಿರೂಪಣೆ ಎಂಚುಂಡು ಗೊತ್ತುಂಡೆ, ಈರ ಒಂಜಿ ಕಾಲಘಟ್ಟ ಇತ್ತು ನಿರೂಪಣೆ ಪಂಡ ವರ್ಡ್ಸ್ ಐಟ್ ಬರ್ಪುನ ವೇರಿಯೇಷನ್ಸ್, ವಾಯ್ಸ್, ಲ್ಯಾಂಗ್ವೇಜ್ ಬೊಕ್ಕ ನಾಲೆಜ್ ಏತುಂಡು.
ಹ್ಮ್. ಹ್ಮ್. ವೇರಿಯೇಷನ್ಸ್ ಆ ವಾಯ್ಸ್ ಆ. ಹ್ಮ್ ಹ್ಮ್. ಹ್ಮ್.
ಬಟ್ ಇತ್ತದ ನಿರೂಪಣೆ ಟೋಟಲಿ ಮಕ್ಕರ್, ಕಾಮಿಡಿ, ಮೀನಿಂಗ್ಸ್ ಬೇತೆ ಪತ್ತುನು.
ಹ್ಮ್. ಅಂದ್.
Don't do ಪಂದ್ ದಾಯೆಗ್ ಅವು ಪೂರ ಬೋಡು ಪಂದ್ ಎನ್ನ ಕ್ವೆಶನ್ ಇಜ್ಜಿ ಪನ್ಪಿನ.
ಅವಶ್ಯಕತೆ ಉಂಡಾ ಪನ್ಪುನ.
ಹಾ, ಜನಕುಲ್ ಲೈಕ್ ಸೆಟ್ ಆತೆರ್.
ಹ್ಮ್. ಹ್ಮ್.
ಓಲ್ ಎಂಟರ್ಟೈನ್ಮೆಂಟ್ ಉಂಡು, ಓಲು ಮಕ್ಕರುಂಡು, ಅಡೆಗ್ ಜನ ಸೆಟ್ ಆತೆರ್.
ಹ್ಮ್. ಹ್ಮ್.
But that is not anchoring ಪಂದ್ ಯಾನ್ ಎನ್ನಿವೆ. ಸೊ ನಮ ಒಂಜಿ ಪ್ಯೂರ್ ಆಂಕರ್ ಆವೊಡು, ಒಂಜಿ ಪ್ರೊಫೆಷನಲಿಸಮ್ ಇರ್ ಅಪರ್ಣನ್ ಪೂರ ತೂದುಪ್ಪೊಡ್ತುಲೆ.
ಹ್ಮ್ ಹ್ಮ್. ಹ್ಮ್. ಖಂಡಿತ ಅಂದ್.
ಆ ಲೆವೆಲ್ದ ಆಂಕರಿಂಗ್ ಇತ್ತ ನಮಕ್ ತೋಜೊಂದಿಜ್ಜಿ.
ಹ್ಮ್. ಹ್ಮ್. ಒಂಜಿ ಭಾಷೆಗ್ ಸೀಮಿತವಾದಿತ್ತೆರ್ನ ಅವೇ ಭಾಷೆ ನಿರರ್ಗಳತೆ ಅವಂಚ ಬರ್ಪುಂಡು ಅಂದ್.
ಆ ಒಂಜಿ ಆ ನಿರರ್ಗಳತೆ, ಹಾ, ಆ ನಿರರ್ಗಳತೆದೊಟ್ಟುಗು ಆ ಒಂಜಿ ಗಂಭೀರತೆನ್ ಒರಿತೊಂದಿತ್ತೆರ್ ಅಕಲ್.
ಆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇತ್ತೆ ಇಜ್ಜಿ ಇಂದ್ ಎಂಕವು. ಅಂಚ ನನ ಬರ್ಪಿನ ಆಂಕರ್ಸ್ ಆಂಡಲ ಓದುಲೆ, ಓದುದ ವರ್ಡ್ಸ್ ನ್ ಕ್ಯಾಪ್ಚರ್ ಮಲ್ತೊನ್ಲೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬೇತೆ ಒಟ್ರಾಶಿ ಆಂಕರಿಂಗ್ ಮಾತೆರ್ಲ ಮಲ್ಪೊಲಿ, ಏರ್ಲ ಮಲ್ಪೊಲಿ.
ಕರೆಕ್ಟ್.
ಆಂಡ ಒಂಜಿ ಪ್ರೊಫೆಷನಲ್ ವೇಡ್ ಆಂಕರಿಂಗ್ ಮಲ್ಪರಗ್ ಕೆಲವೇ ಕೆಲವು ಜನಕ್ಲೆಗ್ ಸಾಧ್ಯ ಆಪಿನಿ.
ಹ್ಮ್. ಹಾ.
ಆ್ಯಂಡ್ ಇನಿ ಯಾನ್ ಇನಿ ಆಂಕರಿಂಗ್ ಸ್ಟಾರ್ಟ್ ಮಲ್ತೆ, ಎಂಕ್ ಎಲ್ಲ ಇಮಿಡಿಯೇಟ್ ಸಕ್ಸಸ್ ತಿಕ್ಕಿಂಡು ಪಂಡ ಅವು ಸಕ್ಸಸ್ ಅತ್ According to me.
ಹ್ಮ್. ಅಂದ್. ಅಂದ್. Hmm.
Anchor ಆವೊಡು ಪಂಡಲ ಏತೋ ವರ್ಷದ ಶ್ರಮ ಅಲ್ಪ ಉಪ್ಪೊಡಾಪುಂಡು.
ಅಂದ್.
ಸೊ ಇತ್ತೆ ಇಂಚ ಆತನ ಸಿಚುವೇಶನ್ ಪಂಡ ಕಂಪ್ಲೀಟ್ ಚೇಂಜ್ ಆತಂಡ್.
ಹ್ಮ್.
ಐಕಾದ್ ಹಾರ್ಡ್ ವರ್ಕ್ ಮಲ್ಪುಲೆ, ಸ್ಟೇಜಸ್ನ ಕ್ರಿಯೇಟ್ ಮಲ್ತೊನ್ಲೆ, ಫ್ಯಾಮಿಲಿ ದಕಲ್ಡ ಶುರು ಮಲ್ಪುಲೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಯಾನೊಂಜಿ ಆಂಕರಿಂಗ್ ಮಲ್ಪೊಡ, ಎಂಕೊಂಜಿ ಚಾನ್ಸ್ ತಿಕ್ಕುವ, ಯಾನ್ ಟ್ರೈ ಮಲ್ಪುವೆ, ಇಂಚ ಒಂಜಿ ಕೇನಡು ಪೊಲೈಟ್ ಆದ್.
ಕರೆಕ್ಟ್. ಆ. ಹ್ಮ್ ಹ್ಮ್. ಕಿ- ಕಿನ್ಯ ಕಿನ್ಯ ಪ್ರಯತ್ನ ಬತ್ತಂದಣನೆ ಮಲ್ಲ ಸಾ ಒಂಜಿ ಸಾದಿ ತಿಕ್ಕುಂಡು, ಅಲ್ಪ ಒಂಜಿ ಬೊಲ್ಪ ಆಪುಂಡು ನಮಕ್ ಪನ್ಪುನ ಯೋಚನೆ ಅಂದ್.
ಆಬ್ವಿಯಸ್ಲಿ ಹಾ ತಿಕ್ಕೊಂಡು. ಹಾ, ಎಸ್, ಪ್ರಮೋಟ್ಗ್ ಇತ್ತೆ ಬರ ಇಜ್ಜತೆ Instagram, Facebook, Twitter.
ಅಂದಪ್ಪ ಈ ಹಾ social Media completely ಐತ ಬಗೆಟ್ ಜನ ನಮಕ್ ನಮನೆ ಒಂಜಿ ಪ್ರಮೋಟ್ ಮಲ್ಪೆರೆ ಒಂಜಿ ಇತ್ತೊಂಜಿನ ಮಲ್ಲ ಒಂಜಿ ಪ್ಲಾಟ್ಫಾರ್ಮ್ ಉಂದೇ ಪನೊಲಿ ಐನ್.
ಹಾ, ಎಕ್ಸಾಕ್ಟ್ಲಿ.
ಹ್ಮ್
ಬಟ್ ಯಾನ್ not believer of that.
Hmm ಹ್ಮ್ ಹ್ಮ್
Still ಯಾನ್ ಪನೊಲಿ ಪಂಡ ಇನ್ಸ್ಟಾಗ್ರಾಮ್ ರೀಲ್ಸ್ ಪಾಡ್ಲೆ ಇತ್ತೆ ಅಪ್ಡೇಟ್ ಯಾನ್ಲ ಆತೆ, ಯಾನ್ಲ ಐನೇ ಫಾಲೋ ಮಲ್ತೊಂದುಲ್ಲೆ, ಬಿಲೀವ್ ಇಜ್ಜಿನಲ ಫಾಲೋವಿಂಗ್.
ಅಂದ್ ಅಂದ್ ಹಾ ಹ್ಮ್ ಹ್ಮ್
ಇರ್ ತೂದುಪ್ಪುವರ್, ಇರೆಗ್ಲ ಎಕ್ಸ್ಪೀರಿಯನ್ಸ್ ಆದುಪ್ಪು. ಮಸ್ತ್ ಫಾಲೋವರ್ಸ್ ಇತ್ನಕ್ಲು ಸೆಲೆಬ್ರಿಟೀಸ್ ಆದುಪ್ಪುವೆರ್.
ಕರೆಕ್ಟ್ ಕರೆಕ್ಟ್ ಅಂದ್ ಅಂದ್ ಅಂದ್
ದಾ ಇತ್ತೆ ಫಾಲೋವರ್ಸ್ ಇಜ್ಜಂದೆ ರಿಯಲ್ ಟ್ಯಾಲೆಂಟ್ಸ್ ಉಪ್ಪುನಕ್ಲೇನ ಪೆಜ್ಜುನ್ ಕಮ್ಮಿ ಆತುಂಡು ಎನ್ನಿವೆ.
ಕಡಿಮೆ ಆತು ನಂದ್ ಅಂದ್ ಅಂದ್.
ಹಾ.
ಇತ್ತೆ ಈ ಕೆಲವೊಂಜಿ ಉಂದೆಕ್ ಒಂಜಿ ಎಲ್ಯ ವಿಷಯ ಪನ್ಪುನೇನು.
ಹ್ಮ್
ಇತ್ತೆ ಕೆಲವೆರ್ ಇಪ್ಪೆರ್ ಬರವಣಿಗೆ ಕ್ಷೇತ್ರಡ್ ಇಪ್ಪೆರ್, ಅಂಚಿಡ್ದ್ ಈ ನಿರೂಪಣಾ ಕ್ಷೇತ್ರಡ್ಲ ಇಪ್ಪೆರ್.
ಹ್ಮ್
ಮೊಕುಲು ಮಾತ ಒಂಜಾದ್ ಒಂಜಿ ಎಡ್ಡೆ ಒಂಜಿ ಪ್ರೋಗ್ರಾಮ್ ಮಲ್ಪೆರ್.
ಹ್ಮ್
ಅಪಗ ತನ್ನಿನ್ ತಾನೆ ಕೆಲವೊಂಜಿ ಬಿರುದುಲು ಕೊರೊನ್ನೆ.
ಎಸ್ ಅಂದ್
ಅವು ಮಾತ ಬೋಡ ಅತ್ ಬೊರ್ಚ ಈರ್ನ ಪ್ರಕಾರ ಎಂಚ?
ಜನಕಲ್ ಕೊರ್ಯೆರ್ಂಡ ಐನ ಆಕ್ಸೆಪ್ಟ್ ಮೋಕೆಡ್ ಮಲ್ಪುಗ.
ಕರೆಕ್ಟ್,
ಎಂಕ್ ಯಾನ್ ಪುದರ್ ದೀವೊಂದು ದಾದ ಆವೊಡು ಪನ್ಲೆ, ಎನ್ನ ಬೇಲೆ ಯಾನ್ ಮಲ್ತೊಂದು ಪೋಡತೆ.
ಸತ್ಯ. ಹ್ಮ್
ಇತ್ತೆ ಎಲ್ಲೆ ದಿನ ಪ್ರಜ್ಞಾ ಈ ಲೈಕ್ ಆಂಕರಿಂಗ್ ಮಲ್ತಂದ್ ಅಕಲ್ ಪಂಡ ಅವೇ ನಂಗೆ ಗ್ರೇಟೆಸ್ಟ್ ಸ್ಯಾಟಿಸ್ಫ್ಯಾಕ್ಷನ್.
ಕರೆಕ್ಷನ್.
ಅವೇ ಪ್ರಜ್ಞಾ ಯಾನ್ ಬಾರಿ ಶೋಕ್ ಆಂಕರಿಂಗ್ ಮಲ್ಪೆ ಪಂಡ ಐಟ್ ದಾಲ ಥ್ರಿಲ್ ಇಜ್ಜಿ ಪನೊಡಾತೆ.
ಅಂದ್ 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 ಅಂದ್
ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ತಿಕ್ಕಂದು ಎನ್ನ ಮನಸ್ಸಿಗೆ ಯಾನ್ ಚೀಟ್ ಮಲ್ತೊಂದುಲ್ಲೆ ಅಂದ್ ಗೊತ್ತಾಪುಂಡತೆ.
ಕರೆಕ್ಟ್ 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 ಅಂದ್ ಅಂದ್. ಪನ್ಲಕ್ಕೆ ಕಡೆ ಪಂಡರ್ ನಿರೂಪಣಾ ಕ್ಷೇತ್ರಗ್ ಇತ್ತೆ ನಮ್ಮ ಟ್ರೈನಿಂಗ್ ಅವರ ಕೋರ್ಸ್ ದಾದ ತಿಕ್ಕುಣ ಅಂದ್ ಪಂಡ ಇರೆಗೊಂದು ಈ ಇಂಚಿನ ಆಪರ್ಚುನಿಟಿ ಒಲ್ಪ ತಿಕ್ಕುಣೊಂದು ಒಂಜಿ ಪನೊಲ್ಯ?
ಹ್ಮ್ ಮಸ್ತ್ ಕಾಲೇಜಸ್ ಉಂಡು ನಮನ ಕುಡ್ಲಡ್ಲ ಕಾಲೇಜಸ್ ಉಂಡು.
ಹ್ಮ್
Okay, journalism and mass communication ಇರ್ ಬಿ ಎ ಆರ್ಟ್ಸ್ ಫೀಲ್ಡ್ಗೆ ಪೋಯರ್ಂಡ ಈ ಕೋರ್ಸ್ ಉಂಡಾ ಪಂದ್ ಕೇಂಡ ಆ ಕಾಲೇಜ್ ಕೋರ್ಸ್ ಇತ್ತಂಡ ಡೆಫಿನೆಟ್ಲಿ ಅವೇನು ಗೆತೊನೊಲಿ.
hmm hmm ಹ್ಮ್ ಓಕೆ. ಹ್ಮ್ ಹ್ಮ್ ಗೇತನಾಲಿ. ಓಕೆ.
ಮಸ್ತ್ ಕಾಲೇಜಸ್ ಉಂಡು ನಮನ ಕುಡ್ಲಡ್.
ಹ್ಮ್ ಒಂದು ಏತು ವರ್ಷ ನೆಕ್ ಕಲ್ಪೊಡಾಪುಂಡು?
Three years of degree journalism, ಇರೆಗ್ ಮಾಸ್ಟರ್ಸ್ ಇನ್ ಜರ್ನಲಿಸಮ್ ಬೋರ್ಡ್ two years.
ಹ್ಮ್ ಹ್ಮ್ ಪಂಡ ಎಂ ಸಿ ಜೆ ಅವ್ವ?
M C J, yes, M C J ಅವು ಟೂ ಇಯರ್ಸ್ the course ಆದುಪ್ಪುಂಡು.
okay. Hmm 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 ಹ್ಮ್
I T ರೆಗ್ ಡೆಫಿನೆಟ್ಲಿ. ಬೊಕ್ಕ ಇತ್ತೆ ಬೈದುಂಡು courses, film making, bachelor of film making ಇಂಚ ಮಾತ ಅಲ್ಟರ್ನೇಟಿವ್ ಕೋರ್ಸಸ್ ಲ ಬೈದುಂಡು
hmm hmm ಹ್ಮ್ ಹ್ಮ್ ಪಂಡ ಪೊಸ ಪೊಸ ಒಂಜಿ ಕೋರ್ಸ್ ಮಾತ ಆ್ಯಡ್ ಆನ್ ಮಲ್ದೇರ್.
ಆ್ಯಡ್ ಆನ್ ಮಲ್ದೆರ್. ಹಾ, ಬೆಸ್ಟ್ ಆಪರ್ಚುನಿಟಿ ಕಲ್ತುಂಡ ಎಡ್ಡೆ.
ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಅಂಡ ಟ್ರಾಜಿಡಿ ಜರ್ನಲಿಸಮ್ ಕೋರ್ಸ್ಗ್ ಏರ್ಲ ಜಾಯಿನ್ ಆವೊಂದಿಜ್ಜೆರ್.
ದಾಯೆಗ್?
ಪತ್ರರಂಗದ ಇತ್ತೆ ನಮ್ಮ ಪತ್ರಿಕೋದ್ಯಮ ಕ್ಷೇತ್ರಗ್ ನನ ಇಂಪ್ರೂವ್ಮೆಂಟ್ ಬೋರ್ಡು ಪಂಡ ಜರ್ನಲಿಸಮ್ ಕಲ್ಪೊಡಾಪುಂಡು ಜೋಕುಲು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಐಕಂದು ಕೋರ್ಸಸ್ ಉಂಡು, ಡೆಫಿನೆಟ್ಲಿ ಜಾಯಿನ್ ಆವೊಲಿ.
ಹ್ಮ್
ಐಟ್ ತಿಕ್ಕುನ ಒಂಜಿ ಎಕ್ಸ್ಪೀರಿಯನ್ಸ್ ಉಂಡತೆ ಬಿಯಾಂಡ್ ಎವ್ರಿಥಿಂಗ್.
ಹ್ಮ್ ಹ್ಮ್
ಹ್ಯಾಪಿನೆಸ್ ಬುಂಡ ನಮಕ್ ಈ ಜರ್ನಲಿಸಮ್ ಕೋರ್ಸ್ಡ್ ಸ್ಯಾಡ್ನೆಸ್ ಅಂತೂ ತಿಕ್ಕುಜಿ.
ಹ್ಮ್ ಹ್ಮ್ ಕರೆಕ್ಟ್
ಇರ್ ಪ್ರಾಕ್ಟಿಕಲ್ ಆದ ನಾಲೆಜ್ ಗೆತೊನ್ವರ್, ಇರನ್ ಒಂಜಾತ್ ಫೀಲ್ಡ್ಸ್ಗ್ಲೆತ ಪೋಪೆರ್, ಕಾಂಪಿಟೇಷನ್ಸ್ ಉಪ್ಪುಂಡು, ಇರಗ್ paper knowledge, television knowledge, radio knowledge ಮಾತಲ practical ತಿಕ್ಕುಂಡು.
ಅಂದ್ ಕರೆಕ್ಟ್. ಹ್ಮ್ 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 ಹ್ಮ್
ಉಂದಿರಗ್ ಬೇತೆ ಕೋರ್ಸ್ ಈ ಹ್ಯಾಪಿನೆಸ್ ತಿಕ್ಕುಜಿ.
ಅತೆ ಅಂದ ಒಂಜಿ ಪ್ರಾಕ್ಟಿಕಲ್ ಒಂಜಿ ಅದು ನಂಕ್ ನಮ್ಮ ಪಿದೈ ಪೋದು ಬೆನ್ಪ್ಲಕ ಒಂಜಿ ಖುಷಿ ತಿಕ್ಕುಜಿ.
ಬೊಕ್ಕ ನಮಕ್ ದಾದ ಪಂಡ ಎಕ್ಸಾಮ್ ಈಸಿ ಉಪ್ಪಡತೆ ಜವನೆರೆಗ್.
ಹ್ಮ್ ಆ ಅಂದ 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 ಅಂದ. ಬೊಕ್ಕೊಂಜಿ ಎಂಚಿನ ಜವನೆರ್ ಒಂಜಿ ಯೋಚನೆ ಮಲ್ಪೆರ್ ದಾದ ಪಂಡಂಡ ಇತ್ತೆ ಈರೆಗ್ ಕಷ್ಟ ಉಂಡದನ್ನ ಮಲ್ಪೋಲಿಯ ಯಾನ್ ಆ ಒಂಜಿ ಕೊರತೆ ಹಾಕ್ಲಿಕ್ಕೆ ಒಂಜಿ ಉಂಡು ಪಂಡ ಒಂಜಿ ಎಲ್ಲಿ ಒಂಜಿ ಕಲ್ಮಶ ಲೆಕ್ಕ ಅವಕ್ ಇರು ಎಂಚ ಪನ್ಪರ್ ಇತ್ತೆ ಈರ್ ಕಲ್ತದಾರ ಅವೇನು ಇತ್ತೆ ದನ ಜನ ಮಲ್ಪುನಂಚಿನ ಜವನಿಯರೆಗ್ ಈ ರೈತ ಬಗ್ಗೆ ದಾದ ಅನುಭವ ಪನ್ಪರ್?
ಹ್ಮ್ ಹಾ ಜರ್ನಲಿಸಮ್ಡ್ ನಮ್ಮ ಬರೇನವು ಆನ್ಸರ್ ಅಂದ್ ಯಾನ್ ಮಾತ್ರೆಗ್ಲ ಐನೇ ಪನ್ಪಿನವೆ ಯಾನ್ ಒಂಜಿ ಪ್ರೌಡ್ ಖುಷಿಟ್ ಪನ್ಪಿನಿ.
ಆ ಆ ಹ್ಮ್
ಇತ್ತೆ ಏನ ಸರ್ ಇತ್ತೆರ್ ಭಾಸ್ಕರ್ ಹೆಗಡೆ ಸರ್ ಪಂದವೆ ಅರ್ನ ಕ್ಲಾಸ್ ಸಾಲಿಡ್.
ಹ್ಮ್ ಹ್ಮ್ ಹ್ಮ್
ಆ ರೀತೆ ಇನಿದಾಲ ಇರಡ ಪಾತೆರ್ನಗರಿಗೆ ಎಕ್ಸ್ಪೀರಿಯನ್ಸ್ ಆಂಡ ಎಲ್ಲ ಏನ್ ಕ್ಲಾಸ್ ಬರ್ತದೆ ಎಕ್ಸಾಂಪಲ್ ಕೊರೊಂದಿತ್ತೆರ್ ಎಂಕ್ಲೆ ಜರ್ನಲಿಸಮ್ಡ್.
ಹ್ಮ್ ಓ ಹೋ ಹ್ಮ್ ಹ್ಮ್ ಹ್ಮ್
ಎಂಕ್ಲ್ ಆ ಎಕ್ಸಾಂಪಲ್ನ ಎಕ್ಸಾಮ್ಡ್ ಬರೆಯಂಡ ಎಂಕ್ಲಿಗೆ ಎಡ್ಡೆ ಸ್ಕೋರ್.
ಹ್ಮ್ ಹ್ಮ್
ಪಂಡ ಜರ್ನಲಿಸಮ್ is nothing but ಒಂಜಿ ಲೈವ್ ಎಕ್ಸಾಂಪಲ್ ಪಂದ್.
ಕರೆಕ್ಟ್.
ಇತ್ತೆ ಇರ್ ಟಿವಿ ತೂವೊಂದುಲ್ಲರ್ ಒವ್ವಾ ಒಂಜಿ ಚಾನಲ್ ದೀತರ್, ಆ ಚಾನಲ್ ಏನ ಮಾತ ಪ್ರೋಗ್ರಾಮ್ ಪೋವೊಂದುಂಡು ಐತ ಲಿಸ್ಟ್ ಪ್ರೋಗ್ರಾಮ್ ಇರ್ ಕ್ವಶನ್ ಉಪ್ಪುಂಡು ಐನ್ ಇರ್ ಬರೆಂಡಾಂಡ್.
ಹಾಂ ಹ್ಮ್ ಓಕೆ ಕರೆಕ್ಟ್ ಅಂದ್ ಹ್ಮ್ ಹ್ಮ್ ಹ್ಮ್
ರೇಡಿಯೋ ಕೇನೊಂದುಲ್ಲರ್ ಆ ರೇಡಿಯೋಡ್ ಪೋಪಿನ ಪ್ರೋಗ್ರಾಮ್ಸ್ the agenda ಎಂಚ ಉಂಡು ಅವು ಎಂಚ ಉಂಡು ಪ್ರೋಗ್ರಾಮ್ ಐತ ರಿವ್ಯೂ ಬರೆಯರಂಡಾಂಡ್ ಅವೊಂಜಿ ಕ್ವೆಶನ್ ಉಪ್ಪುಂಡು.
ಓಹೋ ಹ್ಮ್ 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 ಅಂಚ
ಬೊಕ್ಕ ಒಂಜಿ ಫಿಲಮ್ ರಿವ್ಯೂ ಬರೆಯವರ ಅಂಚ ಮಾತ general general question easy to answer.
ಹ್ಮ್ hmm ಹ್ಮ್
ಬೊಕ್ಕ ರೀಚ್ ನಮ್ಮನ ಜನರಲ್ ನಾಲೆಜ್ ರೀಚ್ ಆಪುಂಡು ಆ ಕ್ವೆಶನ್ಸ್ ಮಾತಲ್ಲ.
ಕರೆಕ್ಟ್ ಕರೆಕ್ಟ್ ಅಂಚ ಅಂಚ. ಓಕೆ ಪ್ರಜ್ಞಾ ಒಡಿಲ್ನಾಲ, ಇತ್ತೆ ಇಡೆ ಮುಟ್ಟ ಈರ್ನಂಜಿ ಸಾಧನೆ ಮಾತ ಪಂಡರ್, ಈ ಸಾಧನೆದ ಬಗೆಟ್ ಈರ್ನ ಫ್ರೆಂಡ್ಸ್ ಬೊಕ್ಕ ಈರ್ನ ಫ್ಯಾಮಿಲಿ ಎಂಚ ಇರೆಗ್ ಸಪೋರ್ಟ್ ಅದಿತ್ತಂಡು?
ಫಸ್ಟ್ಗೆ ಫ್ಯಾಮಿಲಿ, ಅಮ್ಮ ಪಪ್ಪ ಅಣ್ಣೆ ಮೆಗ್ಗೆ ಭಯಂಕರ ಸಪೋರ್ಟ್ ಮಲ್ದೆರ್.
ಹಾ ಹ್ಮ್ ವಾ ಹ್ಮ್
ಏರಿ ಏನ ಪಂಡಲ ಓಲಾ ಅಕಲ್ನ ಕಿಬಿಕ್ ಪಾಡಂದೆ ನನ್ ಲೆತ್ತೊಂಪೋದು ಲೆತ್ತೊಂಬತ್ತದು.
ಹ್ಮ್
ಮಿಡ್ ನೈಟ್ ಅವೇ ಓರೋರ ಇವೆಂಟ್ಸ್ ಮುಗಿತು ಪೋನಗ ಒಂಜಿ ಗರ್ಲಿ ಚಾಲೆಂಜ್ ಅವು ಮಿಡ್ ನೈಟ್ಗ್ ಪೂರ ಪೋನಗಲ ನನ್ ಟ್ರಸ್ಟ್ ಮಲ್ದೆರ್, ಬಿಲೀವ್ ಮಲ್ದೆರ್, ಸಪೋರ್ಟ್ ಮಲ್ದೆರ್.
ಕರೆಕ್ಟ್ ಅಂದಪ್ಪ. ಹ್ಮ್ ಹ್ಮ್ ಹ್ಮ್
ಯಾನೊಂಜಿ ಸ್ಟೇಜ್ ಉಲ್ಲೆ ಪನ್ನಗ ಎನ್ನ ಪಪ್ಪ ಎದುರು ಬತ್ತುಕುಲ್ಲುನು.
ಕರೆಕ್ಟ್.
ಭಯಂಕರ ಅವೊಂಜಿ ಬೇತೆ ಲೆವೆಲ್ ಆಫ್ ಲವ್ ಆಗಲ್ನ.
ಹ್ಮ್ ಹ್ಮ್
ಐಡ್ದ್ ಬೊಕ್ಕ ಎನ್ನ ಊರುಡು ಎಂಕ್ ಸಪೋರ್ಟ್ ಮಲ್ದೆರ್.
ಹ್ಮ್
ಬೇತೆ ಊರುಡು ಪೂರ ಎಂಚ ಉಪ್ಪುಂಡು ಎಂಕ್ ಗೊತ್ತಿಜ್ಜಿ, ಬಟ್ ಎನ್ನ ಊರುಡು ಆಂಕರಿಂಗ್ ಎನ್ನನೆ ಲೆಪ್ಪುವೆರ್ ಊರ್ದ ಪೊಣ್ಣು ಪಂದ್.
ಹ್ಮ್ ಕರೆಕ್ಟ್ ಅಂದ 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 ಹ್ಮ್ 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 ಹ್ಮ್
ಆ ಏರ್ಲ ಡಿವೈಡ್ ಮಲ್ತದ್ ಬೇತೆಕ್ಲೆನ್ ಲೆಪ್ಪುನು ಸೀನ್ ಮಲ್ದಿಜೆರ್. ಏತೋ ಡಾನ್ಸ್ ಟೀಮ್ ದಕಲ್ ಲೆಪ್ಪುವೆರ್, ಫ್ರೆಂಡ್ಸ್ ಎನನ್ ಲೆಪ್ಪುವೆರ್, ಎನ್ನ ಕಲೀಗ್ಸ್ ಲೆಪ್ಪುವೆರ್.
ಅಂದ್ ಹ್ಮ್ ಹ್ಮ್
ಯಾನ್ ಪುದರ್ ಪಂಡ ಅವು ಲೆಕ್ಕಗ್ ತಿಕ್ಕನ್ನ ಪುದರ್.
ಅಂಚ
ಸೊ ಪ್ರತಿ ಊರಿ ರೆಕಗ್ನೈಸ್ ಮಲ್ತದೆ ನಾನು ವಾಯ್ಸ್ ಓವರ್ಗಾದುಪ್ಪಡು, ಜರ್ನಲಿಸಮ್ ಈ ರಿಲೇಟೆಡ್ ಆಂಕರಿಂಗ್ ಆದುಪ್ಪಡು ಮಾತೆಕ್ಲೆ ಎಂಕ್ ಆಪರ್ಚುನಿಟಿ ಕೊಡ್ತೀರ.
ಹ್ಮ್ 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 ಹ್ಮ್
ನಾ ಆಪರ್ಚುನಿಟಿ ಕೊಡ್ತೀನ ಪ್ರತಿ ಒರಿಯಲ್ನ ಈ ಟೈಮ್ ನೆಂಪು ಮಲ್ತೊನ್ವೆ.
ಅಂಚ ಈ ಕಡಲ್ದ ಪೊಯ್ಯನ್ ಗೆಂತು ಮುಗಿಯಂದು ಅಂಚ ಬಾನದ ಬೊಲ್ಲಿನ ಲತ್ತು ಮುಗಿಯಂದು ಪನ್ಪುನಂಚಿನ ಒಂಜಿ ಪಾತೆರದ ಒಟ್ಟು ಪನೊಂದುಲ್ಲರ್.
ಹಾ ಎಸ್ ಖಂಡಿತ. ಹಾ ದಿನ ಕೊರಿ ಅಂತ ಐತೆ ಒಂಜೊಂಜಿ ಕಾರ್ಯಕ್ರಮ ಪ್ರತಿದಿನ ಆಲ್ಮೋಸ್ಟ್ ಬುಕ್ಡ್ ಉಪ್ಪುಂಡವೆ events, evening programmes, day programme ಒತ್ತನೊಂದಿಜ್ಜಿ, evening programmes ಪೋಂದುಲ್ಲೆ, weekend ಬಿಸಿ ಉಪ್ಪುಂಡು.
ಹ್ಮ್ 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 ಓಕೆ
ಪ್ರತಿ ಪ್ರೋಗ್ರಾಮ್ ಬೇತೆ ಬೇತೆ ಫ್ಯಾಮಿಲಿದ ಆದುಪ್ಪುಂಡು.
ಅದೇ
ಅಕ್ಲೆ ನಾನು ಆಕ್ಸೆಪ್ಟ್ ಮಲ್ತದಿರತ್ತೆ, ಐಕೋಸ್ಕರ ಹ್ಯೂಜ್ thanks ಮಾತೆರೆಗ್.
ಅಂಚ ಮಾತೆರೆಗ್ಲೊಂಜಿ ಒಟ್ಟಾದೊಂಜಿ ಧನ್ಯವಾದ ಪನೊಂದುಲ್ಲರ್.
ಹಾ.
ಅಂಚ ಓಕೆ ಈರೇ ಮುಟ್ಟ ಬತ್ತದು ಎಂಕ್ಲೊಂಜಿ ಪಾತೆರ ಕತೆಗ್ ಒಂಜಿ ಓಕೆ ಎಂಡುದು ಬತ್ತದು ಎಂಕ್ಲೆಗ್ ಒಂಜಿ ಈರ್ನ ನಿರೂಪಣಾ ಕ್ಷೇತ್ರಡ್ ಜವನಿಯರು ಎಂಚ ಒಂಜಿ ತನ್ನ ತಾನು ತೊಡಗಿಸವಲಿ ಪಂಡದೊಂಜಿ ಎಡ್ಡೆ ರೀತಿದೊಂಜಿ ಪೊಲಬುನ್ ಕೊರ್ತಾರೆ. ಅಂಚ ನನ್ನ ಮಿತ್ತುಗ್ಲ ಈರ್ನೊಂಜಿ ಈ ಸಾಧನೆ ಮಿತ್ತುಗ್ ಮಿತ್ತುಗ್ ಬಾನದ ಬೊಳ್ಳಿದ ಲೆಕ್ಕ ಮೆನ್ಕೊಂದು.
ಇಪ್ಪಾಡು ಇಂಚಿನ ಒಂಜಿ ಪಾತೆರ ನಿಕ್ಲೆ ಕೊರ್ನೆಕಿರಿಗೆ ಮಸ್ತ್ ಮಲ್ಲ ಉಡಲ್ ದಿಂಜಿದೊಂಜಿ ಸೊಲ್ಮೆ ಸಂದ ಒಂದು ಇನಿತ ಈ ಕಾರ್ಯಕ್ರಮಗ್ ಮುಗಿತಲದ ಚುಕ್ಕಿ ದೀಪ ಒಂದು ಇನಿತ ಜವನೆರೆ ಕಲಾ ಕಾರ್ಯಕ್ರಮ ಸೊಲ್ಮೆಲು.